ನಮಸ್ತೆ ಎಲ್ಲರಿಗೂ, welcome back to my channel. I hope ಎಲ್ಲರೂ ಆರಾಮಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ದೇವರ ಆಶೀರ್ವಾದ. ಸೊ ಲಾಸ್ಟ್ ವಿಡಿಯೋದಾಗ ನಾನು ಹೇಳಿದ್ದೆ, ನಾನು ಹೊಸ ಬಿಸ್ನೆಸ್ ಶುರು ಮಾಡಿದ್ದೀನಿ, ಅದು ಯಾವುದಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನಾನು ಇದು ಮೊದ್ ಮೊದಲಿಗೆ ಐಡಿಯಾ ಇತ್ತು. ಸೊ ಎಲ್ಲ ಅದಕ್ಕೆ ಬೇಕಾಗಿರುವಂಥ ಸಜ್ಜಿ ಜೋಳ ಒಂದೊಂದು ಕಿಲೋ ತಂದು ಸ್ಟಾರ್ಟಿಂಗ್ ಮಾಡ್ಬೇಕು, ಅದ್ರದ್ದು ಎಷ್ಟು ಹೋಗುತ್ತಾ ಎಷ್ಟು ಉಳಿತೈತಿ ಅಂತೇಳಿ ಮೊದ್ಲು ಸಣ್ಣದಾಗಿನೇ ಮಾಡ್ಬೇಕಂತ ಅಂದ್ಕೊಂಡು ನಾನು ಒಂದು ಕಿಲೋ ಸಜ್ಜಿ ಒಂದು ಕಿಲೋ ಜೋಳನ ತರಿಸಿದೆ. ಆರ್ಡ್ರು ಕೂಡ ಕೊಟ್ಟಿದ್ದರು. ವಿಡಿಯೋದಾಗ ಹೇಳಿದ್ದೆ ನಾನು ಬಿಸಿ ರೊಟ್ಟಿ ಬಿಸ್ನೆಸ್ ಮಾಡ್ತೀನಿ ರೀ ಇನ್ಮ್ಯಾಗ ಅಂತೇಳಿ. ಆದರೆ ನನಗೆ ಹೆಲ್ತ್ ಅಪ್ಸೆಟ್ ಆಗಿಬಿಡ್ತು. ನೋಡಿದ್ರಿ ವಿಡಿಯೋದೊಳಗೆ, ನಾನೇನು ಹೇಳೋದು ಬೇಕಾಗಿಲ್ಲ. ಸೊ ಅದು ಕೈ ಬಿಟ್ಟೆ ನಾನು. ಅದಾದ್ಮ್ಯಾಗ ಮತ್ತೆ ನನಗೆ ಸುಮ್ಮನೆ ಕುಂದ್ರಕ್ಕಾಗಲ್ಲ ರೀ, ಏನಾದರೂ ಒಂದು ಮಾಡ್ತಾನೆ ಇರ್ಬೇಕು. ಯಾಕಂದ್ರೆ ಈ ಜೀವನ ಈಗ ಎಲ್ಲನೂ ಭಾಳ ಹೈರಾಣ ಐತ್ರಿ. ಸಿಟಿ ಊರಾಗ ಜೀವನ ಮಾಡಬೇಕು ಅಂತಂದ್ರೆ ಏನು ಮಾಡಿದ್ರು ಕಡಿಮೆನೇ. ಎಲ್ಲದಕ್ಕೂ ಕೂಡ ನಾವು ಶ್ರಮ ಪಡಲಾರ್ದ ಏನೂ ಇಲ್ಲ. ಹೊಲ ಇದ್ದವರು ಮಾಡಿದವರು ಯಾವ್ದಾರು ಒಂದು ಮೂಲೆಗೆ ಏನಾದರೂ ಕಾಳು ಕಡಿ ಬೆಳ್ಕೊತೀವಿ ಅನ್ನಂಗೆ ಇಲ್ಲ, ಮಾಡಿ ನಮ್ಮ ಧೈರ್ಯ ಇಲ್ಲ ಏನಿಲ್ಲ, ಏನು ಮಾಡಿದ್ರು ರೊಟ್ಟಿ ಶಕ್ತಿ ಮ್ಯಾಗ ಮಾಡ್ಬೇಕು ಫ್ರೆಂಡ್ಸ. ಸೊ ಹಾಗಾಗಿ ಖಾಲಿ ಕುಂದ್ರೋದಕ್ಕಿಂತ ಈ ಥರದ್ದು ಏನಾದರೂ ಒಂದು ಹತ್ತು ರೂಪಾಯ್ದು ಲಾಭ ಇರುವಂಥ ಕೆಲಸ ಮಾಡಿದ್ರೆ ನಮಗೂ ಒಳ್ಳೆಯದು. ಸೊ ಹಾಗಾಗಿ ನಾನು ಈ ರೊಟ್ಟಿ ಅಂದ್ರೆ ಅವ್ರದ್ದೇ ಮನೆಗೆ ಹೋಗಿ ನಪ್ಪ ರೊಟ್ಟಿ ಮಾಡಿ ಕೊಡ್ಬೇಕ್ರಿ. ಒಂದು ಕಿಲೋಕ್ಕೆ ಎರಡು ನೂರು ರೂಪಾಯಿ ಬರೀ ಮಾಡಾಕ, ಗ್ಯಾಸ್ ಅವ್ರದ್ದೇ ಹಿಟ್ಟು ಅವ್ರದ್ದೇ. ಈ ಬಿಸ್ನೆಸ್ಸ ನಿಮಗೆ ಹೆಂಗೆ ಅನ್ಸುತ್ತೆ ಕಾಮೆಂಟ್ ಮಾಡಿರಿ. ಒಂದೊಂದು ಟೈಮ್ದಾಗ ಮನ್ಯಾಗನೇ ರೊಟ್ಟಿ ಮಾಡ್ಕೊಂಡು ತಿನ್ನೋದಾಗಲ್ಲ, ಅಷ್ಟು ಸುಸ್ತು ಹೆಲ್ತ್ ಅಪ್ಸೆಟ್ ಆಗ್ತೈತಿ ನನಗಂತೂ. ಸೊ ಇದು ಒಂಥರ ಖುಷಿಯಿಂದನೇ ಮಾಡಿದ್ನಂತಲೇ ಹೇಳ್ಬೋದು. ನೋಡಿರಿ, ಎರಡು ಬುಟ್ಟಿ ತುಂಬಿ ರೊಟ್ಟಿ ಮಾಡೀನಿ, ಜೋಳದ್ದು ಸಜ್ಜಿವು. ಓಕೆ, ನೋಡ್ಕೊಂಬಂದ್ರಲ್ಲ, ಇದ್ರ ಅಭಿಪ್ರಾಯ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಹಾಗೇನೆ ನಾನು ನಿಮ್ಗೆ ಒಂದು ಏನು ಹೇಳ್ಬೇಕಪ್ಪ ಅಂದ್ರೆ, ಒಂದು ಐದಾರು ತಿಂಗಳಿಂದ ಅಂತ ಅನ್ಕೋರಿ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಒಬ್ರು ಫ್ರೆಂಡ್, ಅವರು ಫ್ರೆಂಡ್ ಸಿಸ್ಟರ್ ಯೂಟ್ಯೂಬ್ ಫ್ಯಾಮಿಲಿ ಏನಾದ್ರು ಅನ್ಕೋರಿ. ಸೊ ನಾನಂತೂ ಅವ್ರು ನನ್ಗೆ ಒಳ್ಳೇದಕ್ಕೆ ಹೇಳ್ಯಾರ, ಹಾಗಾಗಿ ನನ್ನ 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 ಪಾಲಿಗೆ ಅವ್ರು ದೇವ್ರಂತ ನಾನು ಅನ್ಕೋತೀನಿ. ಸೊ ನಾನಿವಾಗ ನನ್ನ ಒಂದು ಆದಾಯ ಸಲುವಾಗಿ ನಾಲ್ಕು ವರ್ಷ ಆಗಕ್ಕೆ ಬಂತ. ಹಂಗೆ ಮಾತಾಡ್ತಾ ಮಾತಾಡ್ತಾ ಏನೋ ನನ್ನ ಹತ್ರ ಒಂದು ಕಷ್ಟ ಹೇಳ್ಕೊಂತಾರಪ್ಪ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತಂದ್ರೆ, ಅವರ ಮನಸ್ಸಿನೊಳಗೆ ನನಗೆ ಯಾವ ಸ್ಥಾನ ಕೊಟ್ಟಿರ್ತಾರ, ನನ್ನೋರು ಅನ್ನೋ ಸ್ಥಾನ ಕೊಟ್ರೇನೆ ಒಂದು ತೀರಾ ಪರ್ಸ್ನಲ್ ವಿಷಯಗಳನ್ನ ಶೇರ್ ಮಾಡ್ಕೊಳಕ್ ಆಗುವಂಥದ್ದು ಎಲ್ಲಿಗೆ ಸಾಧ್ಯ ಆಗಂಗಿಲ್ಲ. ಅದೊಂದು ಖುಷಿ ಐತಿ. ಹಿಂಗೆ ಮಾತಾಡ್ಕೊತ ಮಾತಾಡ್ಕೊತ ಅವ್ರು ಏನಂದ್ರಂದ್ರ, ಇಲ್ಲ ನೀವು ಇಷ್ಟೆಲ್ಲ ಮಾಡ್ತೀರಿ, ಕಷ್ಟಪಡ್ತೀರಿ, ಆ ಬಾಡ್ಗೆ ಮನ್ಯಾಗ ಇದ್ದಾಗಿನ ಲೈಫ್ ಅಲ್ಲೆಲ್ಲ ಕಷ್ಟಪಟ್ಟು ಅಷ್ಟು ಬಾಡ್ಗೆ ಉಳಿತಾಯ ಆಗ್ತೈತಿ ನನ್ನ ಗಂಡಗಂತೇಳಿ, ಮತ್ತು ನೀವು ಅರ್ನಿಂಗು ಮಾಡಿದ್ರಿ, ಒಳ್ಳೆ ಅಡ್ಗೆ ಮಾಡ್ಕೊಡ್ತಿದ್ರಿ ಕಟ್ಗೆ ಒಲೆ ಮ್ಯಾಗ, ಅದು ಮಣ್ಣಿನ ಗಡಿಗೆಗೆಲ್ಲ ಅಷ್ಟೆಲ್ಲ ಎರಡು ಎರಡೂವರೆ ನಿಮ್ಮ ಹಸ್ಬೆಂಡ್ ಬರ್ತಾರಂದ್ರು ಕೂಡ ಅಷ್ಟು ಮಠ ಮಠ ಮಧ್ಯಾಹ್ನದಾಗ ಆ ಜಳದಾಗ ಆ ಕಟ್ಗೆ ಒಲೆ ಮ್ಯಾಗ ಕೈ ಮಸಿ ಮಾರಿ ಮಸಿ ಮಾಡ್ಕೊಂಡು ಮಾಡ್ತಿದ್ರಿ, ಇಷ್ಟೆಲ್ಲ ದುಡ್ದಿರಿ, ನೀವು ದುಡ್ದಿದ್ರಾಗ ಎಷ್ಟು ಅಮೌಂಟನ್ನು ನೀವು ಕೂಡಿಟ್ಟಿರಿ ಅಂತೇಳಿ ಕೇಳಿದ್ರು ಅವರು. ಇದು ಭಾಳ ತೂಕವಾದಂಥ ಪ್ರಶ್ನೆ. ನನಗೆ ಅವಾಗ ನನಗೆ ನಾನೇ ಆಶ್ಚರ್ಯ ಆಗಕತ್ಬಿಟ್ನೆ. ಹೌದಲ್ಲ, ನನಗೊಂಥರ ಜ್ಞಾನೋದಯ ಆಯ್ತಂತ ಹೇಳ್ತಾರೆ ನೋಡ್ರಿ, ಆ ಥರ ಆಗ್ಬಿಡ್ತು.
ನಾನು ಏನೇ ಮಾಡಿದ್ರು ನಮ್ಮ ಮನೆಗೆ ಹಾಕ್ಬಿಟ್ಟಿನ್ರಿ. ನಾನು ಎಲ್ಲಿ ನನ್ನ ನಾನು ಉಳಿತಾಯ ಮಾಡ್ಕೋಬೇಕಾ, ಉಳಿತಾಯ ಉಳಿತಾಯ ಮಾಡೀನಿ ಇಲ್ಲ, ನಾನು ನಾನೇನು ಹತ್ತು ರೂಪಾಯಿ ಹಿಂಗೆ ವೇಸ್ಟ್ ಖರ್ಚು ಏನು ಮಾಡಕ್ಕೆ ಹೋಗಲ್ಲ. ಆ ರೊಕ್ಕ ಅಲ್ಲಿ ಕೈ ಬಿಡ್ಬೇಕನ್ನ, ನಾನು ನೂರು ರೂಪಾಯಿ ಅಲ್ಲಿ ಹಾಕ್ಬೇಕನ್ನೋದು ಇಂಪಾರ್ಟೆಂಟ್ ಇದ್ರಷ್ಟೇ ನಾನು ನೂರು ರೂಪಾಯಿ ಖರ್ಚು ಮಾಡಿರ್ತೀನಿ. ಇರ್ಲಿಕ್ಕಂದ್ರೆ ನಾನು ಒಟ್ಟ ಖಾಲಿ. ಈಗ ನನಗೆ ಇದು ಒಂದೇ ಬ್ಲ್ಯಾಕ್ ವೇಲ, ಇದು ಒಂದೇ ಬ್ಲ್ಯಾಕ್ ಪ್ಯಾಂಟ್ ಆಗೈತೆ ನನಗೆ. ಈ ಇದ್ರ ಕೂಡನೇ ನಾನು ಬೇರೆ ಬೇರೆ ಟಾಪ್ ಚೇಂಜ್ ಮಾಡತ್ತೀನಿ. ನಾನು ಇನ್ನೊಂದೆರಡು ಹೊಸ ಲೆಗಿನ್ಸ್ ಇರ್ಲಿಕ್ಕಂದ್ರೆ ಹೊಸ ಹಿಂಗೆ ಡೈಲಿ ವೇರ್ದು ಪ್ಯಾಂಟ್ಗಳು ತೊಗೋಬೇಕಾ. ಆದ್ರೆ ಈ ಸದ್ಯಕ್ಕೆ ನಡ್ದದಲ್ಲ, ನಡೀಲ್ಲ ಅಂತೇಳಿ ನಾನು ಈ ಥರ ಒಂದು ಭಾವನೆ ಒಳಗೆ ನಾನು ಹೊಂಟು ಬಿಟ್ಟೀನಿ. ಸೊ ಹಾಗಾಗಿ ಹೌದಲ್ಲ, ನಾನು ಏನು ಮಾಡಿನಪ್ಪ ಇಷ್ಟು ದಿನ ಅಂತ ಅಂದ್ಕೊಂಡೆ. ಅದನ್ನ ಅದಕ್ಕೆ ರೀಸನ್ ಇದೆ. ಇಲ್ರಿ ಸಿಸ್ಟರ, ಮನೆಗೆ ಫರ್ನಿಚರ್ ಮಾಡಿಕೊಂಡೆ, ಇದೆಲ್ಲ ಕಾಟ್ ರಿಪೇರಿ ಮಾಡಿಕೊಂಡೆ, ಮಕ್ಕಳಿಗೆಲ್ಲ ಥಿಂಗ್ಸ್ ಈ ನಾಲ್ಕು ವರ್ಷ ಆಯಿತು, ಹಸ್ಬೆಂಡಿಗೆಲ್ಲ ಭಾರ ಆಗಬಾರ್ದು, ಅವ್ರದ್ದು ಕೂಡ ತೊಗೊಳೋ ಆ ಕಡೆ ಎಲ್ಲ ಲೋನ್ ಗೀನೆಲ್ಲ ಇರ್ತಾವಂತೇಳಿ ನನಗೆ ಬೇಕಾಗಿರುವಂಥದ್ದು ನಂದು ಏನೇ ಇರಲ್ಲಕ್ಕ ಅದು ಪರ್ಸ್ನಲ್ ಥಿಂಗ್ಸನ್ನು ನಾನೇ ಕೊಂಡ್ಕೊತೀನಿ. ಊರಿಗೆ ಹೋದ್ರೆ ಮಾಡಿದ್ರೆ ನನ್ನ ಖರ್ಚು ನಾನೇ ಮಾಡ್ಕೊಂಬರ್ತೀನಿ, ಅವ್ರಿಗೆ ಭಾರ ಹಾಕಕ್ಕೆ ಹೋಗಂಗಿಲ್ಲ. ಮತ್ತು ಮನೆ ಓಪ್ನಿಂಗ್ ಟೈಮ್ದಾಗ ಒಂದಷ್ಟು ಹಣ ಇಟ್ಕೊಂಡಿದ್ದೆ, ಅದು ಎಲ್ಲ ಈ ಥರ ಎಲ್ಲ ಖರ್ಚು ಮಾಡಿದೆ. ನಮ್ಮದೆಲ್ಲ ಖರ್ಚಿನ ಜೀವನ ಐತ್ರಿ, ಹಾಗಾಗಿ ನಾ ಅದನ್ನೆಲ್ಲ ಅದಕ್ಕೆ ಇನ್ವೆಸ್ಟ್ ಮಾಡಿದೆ. ಬಟ್ ದುಡ್ದೀನಿ, ಜವಾಬ್ದಾರಿನ ನಿಭಾಯಿಸ್ಕೊಂತ ಬಂದೀನಿ ರೀ ಅಂತ ನಾ ಹೀಗೆಲ್ಲ ಹೇಳಿ. ಮತ್ತು ಸ್ನೇಹ ಪಿಲ್ಯಂದು ಸಾಲಿ ಡೊನೇಷನ್ ತುಂಬ ಅದಿತ್ತು. ಲಾಸ್ಟ್ ಟೈಮ್ ಅವ ಹೋದ ವರ್ಷ ಪಿಲ್ಲು ಅಡ್ಮಿಟ್ ಆದನ್ರಿ, ಅವನಿಗೆಲ್ಲ ಡಿಸ್ಚಾರ್ಜ್ ಮಾಡುವಾಗ ಅಮೌಂಟ್ ಅದೆಲ್ಲ ಹಿಂಗೆ ಹಾಕಿದೆ. ಒಂದ ಎರಡ ಸಿಕ್ಕಾಪಟ್ಟೆ ಎಲ್ಲ ಇದ್ದು ರೀ. ಅದನ್ನೆಲ್ಲ ನಾ ಹೇಳ್ದೆ, ಅದೆಲ್ಲ ಮಾಡೀರಿ ಸರಿ ರೀ ಸಿಸ್ಟರ, ನಾನು ಇಲ್ಲ ಅನ್ನಂಗಿಲ್ಲ. ಬಟ್ ನೀವು ಅಷ್ಟೆಲ್ಲ ಮಾಡಿದ್ರು ನಿಮಗೋಸ್ಕರ ನೀವೆಲ್ಲಾದ್ರೂ ಒಂದು ಸ್ವಲ್ಪ ಆದ್ರೂ ಎತ್ತಿ ಇಟ್ಕೊಂಡಿರ್ಬೇಕಲ್ಲ ಅಂತ ಅವ್ರು ಕೇಳಿದ್ರು. ನನಗೆ ಅವಾಗ ಒಂಥರ ನಾನು ದಿಗ್ಭ್ರಮೆ ಅಂತಾರಲ್ರಿ, ಒಂದೊಂದು ಪದದ ಅರ್ಥಗಳು ಒಂದೊಂದು ಟೈಮ್ದಾಗ ನಮ್ಗೆ ಆ ಸಿಚುವೇಶನ್ದಾಗ ಹೆಂಗೆ ಅರ್ಥ ಮಾಡಿಸ್ತಾವೆ. ನಾವು ಸಣ್ಣವರಿದ್ದಾಗ ಅವೆಲ್ಲ ಪದಗಳು ಕೇಳ್ತಿದ್ವಿ, ಅದ್ರ ಬಗ್ಗೆ ನಮ್ಗೆ ಕಿಮ್ಮತ್ತು ಅನಿಸ್ತಿದ್ದಿಲ್ಲ. ಆದ್ರೆ ಆ ಟೈಮ್ದಾಗ ನಿಜ ನಮ್ಗೆ ದಿಗ್ಭ್ರಮೆನೇ ಆದಂಗೆ ಆಯಿತು. ಆಮೇಲೆ ಪಾಪ ಅವ್ರು ಹೇಳಿದ್ರು, ಇಲ್ರಿ ಸಿಸ್ಟರ್ ನಾನೇನು ಆ ಥರ ದಿನ ಎತ್ತಿ ಇಟ್ಕೊಂಡಿಲ್ಲ, ಬಟ್ ಬಿಸಿದೆಲ್ಲ ಅಮೌಂಟ್ ಹಾಕಿದ್ದೀನಿ, ಅದಕ್ಕೂ ಒಂಚೂರು ಕಷ್ಟಪಡ್ತೀನಿ ರೀ, ತಿಂಗ್ಳಿಗೆ ಇಷ್ಟು ಕಟ್ಟಲೇಬೇಕು ಮಾಡಲೇಬೇಕನ್ನ. ಮತ್ತು ಅವ್ರು ಏನಂತಂದ್ರು, ಇಲ್ಲ ಹಂಗೆ ಮಾಡಿ ಬರಬೇಡ್ರಿ, ಈ ಜೀವನ, ಈ ಸಂಸಾರ, ಈ ಗಂಡ, ಈ ಗಂಡನ ಮನಿ, ಹೆಣ್ಮಕ್ಳು ಮದುವೆಕಿನ್ನ ಮುಂಚೆಗೆ ನೀವೇನೇ ಗಳಿಸಿರಿ ನಂದು ಅಂತೇಳಿ ನೀವು ಎತ್ತಿಟ್ಕೊಂತೀರಿ. ಆದ್ರೆ ಮದುವೆ ಆದ್ಮ್ಯಾಗ ಏನು ಲೈಫ್ ಇರ್ತಾರೆ, ಕೆಲವೊಬ್ರು ಹೆಣ್ಮಕ್ಳ ಜೀವನದಾಗ ಭಾಳ ಪಾಠ ಕಲಿಸ್ತೈತಿ. ಅವರಿಗೂ ಅದು ಅನುಭವ ಆಗಿ ಅದರಿಂದ ಎಚ್ಚೆತ್ಕೊಂಡು ಇವಾಗ ಒಂದು ಅವ್ರದ್ದು ಲೈಫ್ ಒಂದು ರೂಟೀನ್ಗೆ ಹೊಂಟೈತಿ. ಬಟ್ ನನ್ನ ಅನುಭವದ ಮ್ಯಾಗ ಹೇಳ್ತೀನಿ, ನೀವು ಕಷ್ಟಪಡೋದು ನಾನು ನೋಡ್ತೀನಿ, ನನ್ನದೇ ಪರಿಸ್ಥಿತಿಯೊಳಗೆ ನೀವು ಲೈಫ್ ತೆಗಿತಿರ್ತೀರಿ. ನೀವು ನೂರು ರೂಪಾಯಿ ದುಡಿದ್ರು ನಿಮ್ಮ ಪರ್ಸ್ನಲ್ ಅಂತೇಳಿ ನೀವು ಹತ್ತು ರೂಪಾಯಿ ಎತ್ತಿಡ್ರಿ. ಎಲ್ಲರೂ ಮಾಡೋದು ಗಂಡ ಮನೆ ಮಕ್ಳಿಗೋಸ್ಕರನೇ ಮಾಡ್ತಾರೆ. ನಮ್ಮ ಗಂಡರು ದುಡಿತಾರ ಅಂದ್ರ ಒಂದೊಂದು ಟೈಮಿನ್ಯಾಗ ಅವ್ರ ಲೆಕ್ಕ ಏನಾದ್ರು ಒಂದು ಸಣ್ಣ ಪುಟ್ಟ ಲೆಕ್ಕ ಕೇಳಿದ್ರೆ ಲೆಕ್ಕ ಒಪ್ಸಲ್ಲ. ನಿನ್ಗೆ ಎದಕ್ಕೆ ಬೇಕು, ನಾ ದುಡಿತೀನಿ, ಮನೆಗೆ ಬೇಕಾಗಿ ತಂದು ಹಾಕ್ತೀನಿ ಅಂತ ಹೇಳ್ತಾರ. ಹಂಗನೆ ಹೆಣ್ಮಕ್ಳಾದವ್ರು ಕೂಡ ನಾವ್ ಎಷ್ಟೇ ದುಡಿತೀವಂದ್ರು ನಮಗೋಸ್ಕರ ನಾವು ನೂರು ರೂಪಾಯಿ ದುಡ್ಡು ತೊಂಬತ್ತು ರೂಪಾಯಿ ಹಾಕ್ರಿ ಗಂಡ ಮನಿ ಸಂಸಾರ ಎ ಟು ಝೆಡ್.
ಹತ್ತು ರೂಪಾಯಿ ಏನಿರುತ್ತಲ್ಲ ಅದನ್ನ ನಾವು ಎತ್ತಿಟ್ಕೋಬೇಕು ನಮಗೋಸ್ಕರ. ನಮಗೂ ಆಸೆ ಆಕಾಂಕ್ಷೆಗಳು ಇರ್ತಾವ, ನಮಗೂ ಎಲ್ಲಾದ್ರೂ ಹೋಗ್ಬೇಕು ಬರಬೇಕು, ಏನಾದ್ರೂ ತಗೋಬೇಕು ಮಾಡ್ಬೇಕಂತ ಅನಸ್ತೈತಿ. ಗಂಡ ಅನ್ನೋರು ಅದನ್ನ ಅರ್ಥ ಮಾಡ್ಕೊಂಡು ತಂದು ಕೊಡೋರು ಇದ್ರ ಪರವಾಗಿಲ್ಲ. ಆದ್ರ ಏನೇ ಮಾಡಿದ್ರು ಕೂಡ ಈ ಸಂಸಾರಕ್ಕೆ ತಿಪ್ಪಲುಗಳನ್ನೇ ಹೆಚ್ಚಿಗಿರ್ತಾವ, ಸಂಸಾರದಾಗ ತಿಪ್ಲನೇ ಹೆಚ್ಚಿಗಿರ್ತಾವ. ಅಂಥದ್ರೊಳಗ ನಾವು ನಾವು ದುಡ್ದಿದ್ದು ನಾವು ಖರ್ಚು ಮಾಡ್ಕೊಳಕ್ ಆಗಂಗಿಲ್ಲ. ಒಬ್ಬೊಬ್ರು ಹೆಣ್ಮಕ್ಳ ಪರಿಸ್ಥಿತಿ ಎಷ್ಟು ಕೆಟ್ಟ ಇರುತ್ತಲ್ಲ ಅಷ್ಟು ಕೆಟ್ಟ ಇರ್ತೈತಿ. ನಾವು ನಾವು ನಾವ ಗಳಿಸ್ತೀವಿ, ನಾವ ನಮ್ ನಾವು ಗಳಿಸಿ ನಮ್ಮದ್ ನಾವು ಗಳಿಸಿದ್ದನ್ನು ನಾವೇ ಖರ್ಚು ಮಾಡ್ಕೋತೀವಿ ಅಂದ್ರೂ ಸಾಧ್ಯ ಆಗಂಗಿಲ್ಲ. ಯಾಕಂದ್ರ ಮೈಮ್ಯಾಗ ಜವಾಬ್ದಾರಿಗಳನ್ನ ಎಳ್ಕೊಂಡ್ ಬಿಟ್ಟಿರ್ತೀವಿ ಹೆಣ್ಮಕ್ಳು. ಹಾಗಾಗಿ ನೀವು ನಿಮ್ಗೋಸ್ಕರ ಅಂತ ಒಂದ್ ಚೂರಾದ್ರೂ ಕೂಡ ಎತ್ತಿ ಇಟ್ಟಿದ್ರಿ ಅಮೌಂಟ್ ಅಂತಂದ್ರ ಕಷ್ಟದ ಕಾಲದಾಗ ನಿಮ್ಗೆ ಉಪಯೋಗ ಬರ್ತೈತಿ. ನಿಮ್ದೇ ಆದಂತ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಈಡೇರ್ಸ್ಕೊಳಕ್ ಆಗ್ತೈತಿ. ಯಾರೇ ಏನೇ ಅಂದ್ರೂ ಕೂಡ ತಲೆ ಕೆಡ್ಸೋಣಕ್ ಹೋಗ್ಬೇಡ್ರಿ. ಒಂದ್ ಒಳ್ಳೆ ಕೆಲಸ ಇತ್ತಪ್ಪ, ಅದರಿಂದ ಹತ್ತು ರೂಪಾಯಿ ಬರ್ತೈತಪ್ಪ ಅಂದ್ರ ಖಂಡಿತ ಮಾಡ್ರಿ, ಏನು ಕೆಟ್ಟಿಲ್ಲ, ಏನೇನೇ ಕೆಟ್ಟಿಲ್ಲ. ಯಾರ್ಯಾರೋ ಏನೇನೋ ಮಾಡಿ ಗಳಿಸ್ತಾರ ಈಗಿನ ಕಾಲದೊಳಗ. ಅಂಥದ್ರೊಳಗೆ ನಾವು ಒಳ್ಳೆ ರೀತಿಯಾಗಿ ಜೀವನ ಮಾಡೋದಿಕ್ಕ, ನಾವು ಒಳ್ಳೆ ರೀತಿಯಾಗಿ ಸಂಪಾದನೆ ಮಾಡೋದಿಕ್ಕ ಯಾಕೆ ಅಂಜಬೇಕು, ಯಾರ ಸಂಬಂಧ ಅಂಜಬೇಕು? ನಮಗ ಅವ್ರು ಅದು ಕೆಲಸ ಮಾಡ್ತೀನಿ ಅಂತಾರ. ಇದು ಇವತ್ತಿನ ನೀವು ಯಾರೋ ನನಗೆ ಅನ್ಬೋದು, ನನ್ನ ಕಿವಿಗೆ ಬಿದ್ದಿಲ್ಲ, ಆದ್ರೆ ಅಂದ್ರೂ ಕೂಡ ನಾವೊಂದು ವಿಚಾರ ಮಾಡಕೋರ ಇಲ್ಲ, ದುಡಿತಾಳ, ಇಷ್ಟು ಗಳಿಸ್ತಾಳ, ಅದು ಮಾಡ್ತಾಳ, ಇದು ಮಾಡ್ತಾಳ ಅಂತ ಯಾರಾದ್ರೂ ನಮ್ಗೆ ಚೀಪಾಗಿ ನೋಡ್ಬೋದು. ಒಂದ್ ಟೈಮಿನೇ ನಾ ಇವತ್ತು ರೊಟ್ಟಿ ಮಾಡ್ತೀನಿ ಅಂತಂದ್ರೆ ಅದು ಕೆಟ್ಟದಲ್ಲ, ಅದು ಒಳ್ಳೇದೇ. ಅದು ಒಬ್ರಿಗೆ ಅನ್ನ ಹಾಕುವಂತ ಪುಣ್ಯ ಕೆಲಸ ಅದು. ನಾವು ಪುಕ್ಕಟ್ ಮಾಡಲ್ಲ, ರೊಕ್ಕ ತಗೊಂಡ್ ಮಾಡ್ತೀವಿ ಅಂದ್ರು ಕೂಡ ಅದು ಒಬ್ರಿಗೆ ನಾವು ಅನ್ನ ಹಾಕಿದಂತ ಒಂದು ಪುಣ್ಯ ಅದು. ನಾವು ದುಡ್ದಿದ್ದಕ್ಕೆ ಅವ್ರು ಬೆಲೆ ಕಟ್ಬೋದು, ಬಟ್ ನಮ್ಮ ಶ್ರಮಕ್ಕೆ ಯಾರು ಬೆಲೆ ಕಟ್ಟಕ್ಕಾಗಂಗಿಲ್ಲ. ನಾವು ಪಟ್ಟಿರುವಂಥ ಶ್ರಮಕ್ಕೆ ಒಂದಿಲ್ಲ ಒಂದಿನ ದೇವ್ರು ನಮ್ಮ ಪಾಲಿಗೆ ಬಂದೇ ಬರ್ತಾರ, ನಮ್ಗೆ ಚಲೋ ಆಗೇ ಆಗುತ್ತ. ನಮ್ಮ ತಾಯಿಯಿಂದ ನಾನು ನೋಡ್ಕೊತ ಬಂದೀನಿ ಸಣ್ಣಕ್ಕಿದ್ದಾಗಿಂದ. ಅವರು ಒಂದು ಕೆಲಸ ಮಾಡಿಲ್ಲ ಅನ್ನಂಗಿಲ್ಲ. ಅವ್ರು ಕಮೆಂಟ್ ಮಾಡ್ತಿರ್ತಾರ, ನಿಮ್ಮ ತಾಯಿ ಹೆಂಗೆ ಇಷ್ಟೆಲ್ಲ ಗಳಿಸ್ತಾರ, ಇಷ್ಟೆಲ್ಲ ಹೆಂಗೆ ನಿಭಾಯಿಸ್ತಾರ, ಎಲ್ಲ ಮೇಂಟೈನ್ ಹೆಂಗೆ ಮಾಡ್ತಾರ ಅಂತೇಳಿ. ಅವ್ರು ಮಾಡದೇ ಇರೋ ಕೆಲಸ ಒಂದೂ ಇಲ್ಲ ಜೀವನದೊಳಗೆ, ಎಲ್ಲ ಮಾಡ್ಯಾರ ಅವ್ರು. ನಮ್ಮ ತಾಯಿ ಜೊತೆಗೆ ಬಲಗೈಯಾಗಿ ನಿಂತೇಕೆ ಅಂದ್ರೆ ನಾನು ಎಲ್ಲ ರೀತಿಯಿಂದನೂ ಕೂಡ ನನ್ನ ತಾಯಿ ಕೆಲಸ ಮಾಡಿದಾರ. ನಮ್ಮ ಅಕ್ಕಗ ಲಗುಟ್ ಮದುವೆ ಆಗ್ಬಿಡ್ತು, ಆಕಿ ಲಗುಟ್ ಗಂಡು ಮನೆಗೆ ಹೋದ್ಲು. ಅಕ್ಕನಿಂದ ನಾನೇ ಅಲ್ಲ ಈಗ ಮನೆಗೆ, ನನಕಿನ್ನ ಇಬ್ರು ಸಣ್ಣವ್ರು ಅದಾರ. ನಮ್ಮ ತಂಗಿನೂ ಲಗುಟ್ ಮದುವೆ ಆಯ್ತು ರತ್ನಂದು, ಆಕಿಂದು ಲಗುಟ್ ಗಂಡು ಮನೆಗೆ ಕಳ್ಸಿದ್ರು. ನಾನು ಮತ್ತೆ ಸರು ಜಾಸ್ತಿ ದಿನ ಇದ್ದವ್ರು ಅಂದ್ರು ಸರು ಸಣ್ಣಕಿ, ಸರುಗೆ ಹೆಚ್ಚಿಂದು ಅಷ್ಟು ಗೊತ್ತಾಗ್ತಿದ್ದಿಲ್ಲ. ಆ ಹುಡುಗಿಗೆ ಎಲ್ಲ ರೀತಿಯಿಂದನೂ ದೇವ್ರ ಚಲೋ ಇಟ್ಟಾನ. ಆಕೆಗೆ ಹಿಂಗೆ ದೇವ್ರು ನಮ್ ನಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಚಂದನ ಇಟ್ಟಿರ್ಲಿ. ಕಷ್ಟ ಅದಾವ ಎಲ್ಲರಿಗೂ, ಸಣ್ಣ ಪುಟ್ಟ ಎಲ್ಲ ರೀತಿಯಾಗಿ ನನ್ನ ಹಿಡ್ಕೊಂಡು ಎಲ್ಲರಿಗೂ ಕಷ್ಟ ಅದಾವ. ಆ ಕಷ್ಟನ ನಿಭಾಯಿಸ್ಕೊಂಡು ಹೋಗೋದು ಹೆಂಗ, ಆ ಬಂದಿರುವಂಥ ಒಂದು ಸಮಯನ ಹೆಂಗೆ ಅದನ್ನ ಮೇಂಟೈನ್ ಮಾಡೋದು ಅನ್ನೋದನ್ನ ನಮ್ಮ ತಾಯಿಯಿಂದ ನಾವೆಲ್ಲರೂ ಕಲ್ತೀವಿ. ನಮ್ಮ ತಾಯಿ ನಮ್ಗೆ ಅದು ಸಂಸ್ಕಾರನ ಕೊಟ್ಬಿಟ್ಟ. ನಾವು ಅವ್ರನ್ನ ನೋಡಿ ನಾವು ಜೀವನ ಮಾಡ್ತೀವಿ. ನಿಜ ಹೇಳ್ಬೇಕಂದ್ರೆ ಒಂದೊಂದು ಟೈಮ್ದಾಗ ಯಾವುದೋ ಒಂದು ಇಷ್ಟ ಆಗದೆ ಇರ್ಬೋದು, ಅಂದ್ರೂ ನಾವು ಜೀವನ ಮಾಡಕ್ಕೆ ನಮ್ಗೆ ಏನು ಬೇಕು ಮೇನ್ ಆಗಿ ಒಂದು ಸಂಸ್ಕಾರ ಅನ್ನೋದು ಏನೈತೆ ನೋಡ್ರಿ, ಅದು ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ನಾವು ಎಷ್ಟೇ ಎಜುಕೇಷನ್ ತೊಗೊಂಡ್ರು ಕೂಡ ಸಂಸ್ಕಾರ ಅನ್ನೋದು ನಮ್ಮ ಬಲ್ಯಕ್ಕಿಲ್ಲ ಅಂದ್ರೆ ಅದು ಏನೇ ನಾವು ಡಿಗ್ರಿ ಕಂಪ್ಲೀಟ್ ಮಾಡಿ ಏನೇ ಪದವಿ ತೊಗೊಂಡ್ರು ಅದು ಉಪಯೋಗ ಇಲ್ಲ.
ಸೊ ನಾನು ಯೂಟ್ಯೂಬ್ ಮಾಡಿದೆ, ಇವಾಗ ಬಟ್ಟೆ ಬಿಸ್ನೆಸ್ ಮಾಡಾತೀನಿ, ಮತ್ತು ಇವಾಗ ಹಬ್ಬ ಐತಿ, ರೊಟ್ಟಿ ಮಾಡಿಸ್ ಕೆಲವೊಬ್ರಿಗೆ ಆಗ್ತಿರಂಗಿಲ್ಲ ಪಾಪ, ಅವರಿಗೂ ಅವಶ್ಯಕತೆ ಇರ್ತೈತಿ, ನಮಗೂ ಅವರಿಗೆ ರೊಟ್ಟಿ ಅವಶ್ಯಕತೆ ಇತ್ತಂದ್ರೆ ನಮ್ಗೆ ಅದ್ರ ಬ ಅದರಿಂದ ಬರೋ ಅಮೌ ದುಡ್ಡಿನ ಅವಶ್ಯಕತೆ ಇರ್ತೈತಿ. ದುಡ್ಡು ಯಾರಿಗೆ ಬೇಡ, ರೊಕ್ಕಿನ ಅವಶ್ಯಕತೆ ಯಾರಿಗೆ ಇರಂಗಿಲ್ಲ ಹೇಳ್ರಿ, ಎಲ್ಲರಿಗೂ ರೊಕ್ಕಿನ ಅವಶ್ಯಕತೆ ಇರ್ತೈತಿ. ಯಾರೋ ಒಬ್ರು ದೊಡ್ಡ ಬಿಸ್ನೆಸ್ ಮ್ಯಾನು, ಆ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂದ್ರೆ ಅವ್ರೇನು ಮನೆ ಕೂತು ರೊಕ್ಕ ಪ್ರಿಂಟ್ ಹಾಕ್ತಾರ? ಇಲ್ಲ. ಯಾರೋ ಒಬ್ರು ದೊಡ್ಡ ನೌಕರಿ ಮಾಡ್ತಾರ, ಅವ್ರ ಗಂಡ ಅಷ್ಟು ಲಕ್ಷಾನ್ಗಟ್ಲೆ ದುಡಿತಾನಂದ್ರ ಪುಕ್ಕಟ್ ಕೆಲ್ಸ ಮಾಡ್ತಾರ? ಅವ್ರಿಗೂ ಅವರು ಒಂದು ಕೆಲಸನೇ ಮಾಡ್ತಾರಲ್ಲ, ಕೆಲ್ಸ ದೊಡ್ಡದಾದ್ರೇನು ಸಣ್ಣದಾದ್ರೇನು ಅವ್ರವ್ರು ಮಾಡುವಂಥ ಕೆಲ್ಸಿಗೆ ಅವ್ರು ಅವ್ರವ್ರು ಗೌರವ ಕೊಡ್ಬೇಕು. ಅದು ಜವಾನ್ ಆದ್ರೂ ಪರವಾಗಿಲ್ಲ, ಅದು ದಿವಾನ್ ಆದ್ರೂ ಪರವಾಗಿಲ್ಲ, ಅವ್ರವ್ರ ಕೆಲ್ಸಿಗೆ ಅವ್ರವ್ರದ್ದು ಬೆಲೆ ಇದ್ದೇ ಇರ್ತೈತಿ. ಎಲ್ಲರೂ ರೊಕ್ಕಿಗೆ ಮಾಡ್ತಾರೆ, ಯಾರು ಪುಕ್ಕಟ್ ಮಾಡಿ ಬರಂಗಿಲ್ಲ. ಆದ್ರೆ ಒಬ್ರು ಜಾಸ್ತಿ ದುಡಿತಾರ, ಒಬ್ರು ಕಡಿಮೆ ದುಡಿತಾರ, ಇಷ್ಟೇ. ಇವತ್ತು ನಮ್ಮ ಮೋದಿಜಿ ಅವ್ರನ್ನ ನೋಡಿ ನಾವು ಭಾಳಷ್ಟು ಕಲಿಬೇಕು. ಬರ್ರಿ ಅವ್ರು ಒಂದು ಚಹಾ ಮಾರೇನೆ ಇವತ್ತು ಈ ಲೆವೆಲಿಗೆ ಬಂದಾರ ಅವರು, ಅದೇನು ಕಮ್ಮಿ ಏನ್ರಿ? ಎಷ್ಟೋ ಸೆಲೆಬ್ರಿಟಿಗಳು ನೋಡ್ರಿ ನೀವು, ಅವರು ಜೀರೋಲಿಂತ ಇಲ್ಲಿಗೆ ಬಂದಿರ್ತಾರಲ್ಲ, ಅವ್ರ ಅಂಥ ವಿಡಿಯೋಗಳನ್ನ ನೋಡ್ತೀನಿ, ಮೋಟಿವೇಶನ್ ತಗೋತೀನಿ, ಇವ್ರಿಷ್ಟು ಕಷ್ಟಪಟ್ಟು ಇವತ್ತು ಈ ಮಟ್ಟಕ್ಕೆ ಬಂದಿದಾರಪ್ಪ ಅಂತೇಳಿ ಅಂಥವ್ರನ್ನ ನಾನು ನೋಡಿ ಸ್ಫೂರ್ತಿ ತಗೊಂತೀನಿ. ಇನ್ಯಾರೋ ಚಿಲ್ರ ಪಿಲ್ರ ಈಗೀಗ ಹತ್ತು ಆರು ರೂಪಾಯಿ ಗಳಿಸ್ಕೊಂಡು ಏನೇನೋ ಹೈಪೈ ಮಾಡಿ ಜುಮ್ ಅಂತ ಅಡ್ಡಾಡ್ತಿರ್ತಾರಲ್ಲ, ಅಂಥವ್ರು ನೋಡಿ ನಾವು ಬದುಕಕ್ಕೆ ಹೋಗ್ಬಾರ್ದು. ನಮಗೂ ಒಂದು ಟೈಮ್ ಬರ್ತೈತಿ, ನಾವು ಮಾಡಿದ್ರೆ ನಮ್ಗೆ ಯಾರು ಬ್ಯಾಡ ಅನ್ನಲ್ಲ. ಈಗ ನಾ ಮಾಡಕ್ ಬ್ಯಾಡ ಅಂತಾರೇನ್ರಿ, ನಾ ಗಳಿಸ್ತೀನಿ ಆರಾಮ್ ಶಿರಿ ಜುಮ್ ಅನ್ನಂಗೆ ನಾನು ಲೈಫ್ ಹೆಂಗೆ ಬೇಕಂಗೆ ಲೀಡ್ ಮಾಡ್ಬೋದು. ನಾನೇ ಕಷ್ಟಪಟ್ಟು ಗಳಿಸಿರುವಂಥ ಅಮೌಂಟ್ನೊಳಗನೆ ನಾನು ಭರ್ಜರಿ ಲೈಫ್ ಲೀಡ್ ಮಾಡ್ಬೋದು. ನಾ ಸ್ವಾರ್ಥಿ ಆಗಕ್ಕೆ ಇಷ್ಟಪಡಲ್ಲ. ನನಗೂ ಒಂದು ಜವಾಬ್ದಾರಿ ಐತಿ, ಒಂದು ಫ್ಯಾಮಿಲಿ ಐತಿ, ಒಂದು ಕುಟುಂಬ ಐತಿ, ನಮ್ಮದೇ ಆದಂಥ ಒಂದಷ್ಟು ಕೊಡುತ್ತು ಗುಣಗಳು ಇದಾವ, ಮಕ್ಳು ಇದಾವ, ಮಕ್ಳಿಗೋಸ್ಕರ ಮಾಡ್ಬೇಕಾ, ನಮಗೋಸ್ಕರನು ನಾವು ಇನ್ ಮ್ಯಾಲಿಂತ ಸ್ವಲ್ಪ ಎತ್ತಿಟ್ಕೋಬೇಕನ್ನೋದನ್ನ ನಾನು ಇವಾಗ ತಿಳ್ಕೊತ ಹೊಂಟೀನಿ. ಸೊ ಹಾಗಾಗಿ ಏನೇ ಮಾಡ್ರಿ ನೀವು ಜೀವನದೊಳಗೆ ಒಂದು ಒಳ್ಳೇದು ಹಾದಿಯೊಳಗೆ ಮಾಡ್ರಿ. ದೇವ್ರು ನಮ್ಮ ಕಷ್ಟಕ್ಕೆ ಸಾಥ್ ಕೊಟ್ಟೇ ಕೊಡ್ತಾನೆ. ಕೆಲಸ ಅದು ಇದು ಇದು ನಾನು ನನ್ನ ಈ ವಿಡಿಯೋ ನೋ ವಿಡಿಯೋ ನೋಡಿದವರು, ನಾನು ಮಾಡುವಂಥ ಕೆಲಸ ಗೊತ್ತಿದ್ದವರು ಏನೇ ಕಿಂದ ಹಿಂದೆ ಮರೆಗೆ ಎಟ್ಟೆ ಹೊಡ್ಕೊಳ್ಳಲ್ಲಕ್ಕ, ಅವ್ರಿಗೆ ಅದು ಕೆಲಸ ಹೊಡ್ಕೊಳ್ಳೋದು ಅವ್ರು ಹೊಡ್ಕೊಂತಾರ. ನಂದು ಏನೈತ್ಲ ನಾ ಹಿಂಗೆ ಹೋಗ್ತೀನಿ, ನಾನು ಹಿಂಗೆ ಅಡ್ಡದಿಡ್ಡಿ ನಾ ಒಳ್ಳೆ ಸಮಯ ನೋಡಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ನನಗೆ ಸದ್ಯಕ್ಕೆ ಒಂದೇ ಒಂದು ನನ್ನ ನನ್ನ ತಲೆ ಕುಂತಿರೋದು ಒಂದೇ, ನಾವು ನಾಲ್ಕು ದುಡ್ಡು ಗಳಿಸ್ಬೇಕು, ಒಳ್ಳೆ ರೀತಿಯಾಗಿ ಗಳಿಸ್ಬೇಕು ಅಷ್ಟೇ. ಹಿಂದೆ ಹೊಯ್ಕೊಳೋರು ಹಿಂದೆ ಬಿಡೋದು, ಮುಂದೆ ಹೊಯ್ಕೊಳೋರು ಮುಂದೆ ಬಿಡೋದು, ನಮ್ದು ಏನೈತ್ಲ ನಾವು ಅದನ್ನು ನಡ್ಸ್ಕೊಂತ ಹೋಗೋದು. ದುಡ್ಡು ಸಂಪಾದನೆ ಮಾಡ್ಬೇಕಂದ್ರೆ ಹೆಂಗೆ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ಒಳ್ಳೆ ರೀತಿಯಾಗಿ ನನ್ನ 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 ಲೈಫ್ನಾಗೆ ನನ್ನ ಲೈಫ್ನಾಗೆ ನನ್ನ ಜೀವನದಾಗೆ ಒಂದಷ್ಟು ಜನ ಆಟ ಆಡಿದಾರ. ಇರಲಿ ದೇವ್ರು ಅವ್ರನ್ನೂ ನೋಡ್ಕೊಳ್ಳಿ ನನ್ನ ನೋಡ್ಕೊಳ್ಳಿ ಅಂತ ನಾನು ಕೈ ಬಿಟ್ಬಿಟ್ಟೀನಿ. ನನಗೆ ಯಾರು ಒಂದು ಟೈಮಿನ ನನ್ನ ಕಷ್ಟಕ್ಕೆ ಯಾರು ಕಾರಣ ಆಗ್ಯಾರಲ್ಲ ಅವ್ರಿಗೆ ದೇವ್ರು ನೋಡ್ಕೊಳ್ಳಿ.
ನಾ ಈ ಸದ್ಯಕ್ಕೆ ಅದನ್ನ ಯಾವುದು ತಲೆಗೆ ತೊಗೊಳಕ್ ಹೋಗಂಗಿಲ್ಲ. ನಂದು ಒಂದೇ ರೊಕ್ಕ ಕೊಡುವಂಥ ಧೈರ್ಯ, ರೊಕ್ಕ ಕೊಡುವಂಥ ಒಂದು ಖುಷಿ ಏನಿರ್ತಲ್ಲ, ಅದು ಯಾರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆ ರೊಕ್ಕ ನಮ್ಗೆ ಖುಷಿ ಕೊಡ್ತೈತಿ. ರೊಕ್ಕ ಕೆಲವ್ರು ಹೇಳ್ತಾರ ರೊಕ್ಕ ಬಂದೇವ ಭಾಳ ಡಿಮ್ಯಾಂಡ್ ಬಂದೈತೆ ಅಂತೇಳಿ, ಹಂಗಿರಂಗಿಲ್ಲ ಅದು. ಆ ರೊಕ್ಕ ಆ ಮನುಷ್ಯನ ಯೋಗ್ಯತೆ ಏನು ಅನ್ನೋದನ್ನ ತಿಳಿಸ್ಕೊಡ್ತೈತಿ ಅಷ್ಟೇ. ರೊಕ್ಕ ಯಾರಿಗೂ ಅನ್ಯಾಯ ಮಾಡಕ್ ಹೋಗಲ್ಲ, ರೊಕ್ಕ ಯಾರಿಗೂ ಕೆಟ್ಟದ್ ಮಾಡಕ್ ಹೋಗಂಗಿಲ್ಲ. ಆ ರೊಕ್ಕನ ಯೂಸ್ ಮಾಡೋ ಅಂತ ಮೆಂಟಾಲಿಟಿ ಜನ ಹೆಂಗಿರ್ತಾರ ನೋಡ್ರಿ, ಅವ್ರು ಇರ್ತಾರೆ ಕೆಟ್ಟ. ರೊಕ್ಕ ಯಾವತ್ತು ಕೆಟ್ಟಿರಂಗಿಲ್ಲ. ಆದ್ರ ಆ ರೊಕ್ಕ ಗಳಿಸುವಂತ ಹಾದಿ ಏನಿರ್ತ ನೋಡ್ರಿ, ಅದು ಒಳ್ಳೆ ರೀತಿಯಾಗಿರ್ಬೇಕು. ಅಂದ್ರ ಆ ಲಕ್ಷ್ಮಿ ನಮ್ಮ ಹತ್ರ ಒಲಿತಾಳ. ಅದು ಅಡ್ಡದಿಡ್ಡಿ ಇನ್ನೊಬ್ರು ತಲೆ ಹೊಡೆದು, ಇನ್ನೊಬ್ರು ಹೊಟ್ಟಿ ಹೊಡೆದು, ಇನ್ನೊಬ್ರು ಬಾಯಿ ಹೊಡೆದು, ಇನ್ನೊಬ್ರು ಮರಗಿಸಿ, ಇನ್ನೊಬ್ರು ಸಂಸಾರ ಹಾಳು ಮಾಡಿ, ಆ ಇನ್ನೊಬ್ರು ಮನ್ಯಾಗ ಬೆಂಕಿ ಹಚ್ಚಿ, ಇನ್ನೊಬ್ರು ಗಂಡ ಹೆಂಡತಿ ಕಿರಿಕಿರಿ ಮಾಡಿಸಿ ಅನ್ಯಾಯ ಮಾಡೋರಿದ್ರನೇ ಇನ್ನೊಬ್ರು ಲೈಫ್ನೊಳಗೆ ಅದು ಕೇಳಕ್ಕೆ ಹೋಗ್ಬಾರ್ದು, ಹೇಳಕ್ ಹೋಗ್ಬಾರ್ದು. ನಾನು ಒಳ್ದೇನೆ ಹೇಳಕ್ ಹೋಗಂಗಿಲ್ಲ. ಆದ್ರೂ ನಮ್ಮ ಲೈಫಿನಾಗೂ ಕೂಡ ನಮ್ಗೆ ಮನೆಯೊಳಗೆ ಸಾಕಷ್ಟು ರೀತಿಯಾಗಿ ನಮ್ಮದು ಅಮೌಂಟ್ ವಿಷಯವಾಗಿ ನಮ್ಗೆ ಭಾಳ ಅಂದ್ರೆ ಭಾಳ ಕಿರಿಕಿರಿ ಆಗ್ಬಿಟ್ಟಿದಾವೆ ಮನೆಯೊಳಗೆ. ಸೊ ಪರವಾಗಿಲ್ಲ, ಕೊಟ್ಟವ್ರು ಎಲ್ಲಿಗೆ ಹೋಗಲ್ಲ, ತೊಗೊಂಡವ್ರು ಎಲ್ಲಿಗೆ ಹೋಗಲ್ಲ. ಮೋಸ ಮಾಡ್ದವ್ರದ್ದು ತಪ್ಪು ಅನ್ನೋದ್ಕಿಂತ ಮೋಸ ಯಾರು ಹೋಗ್ತಾರಲ್ಲ ಅವ್ರದ್ದು ತಪ್ಪಿರ್ತೈತಿ. ಒಂದ್ ಸರಿ ಎರಡು ಸರಿ ಅವ್ರು ಅವ್ರು ದುಷ್ಟರದಾರಪ್ಪ ಅಂತಂದ್ರ ಅವರಿಂದ ಹಿಂದೆ ಸರಿಬೇಕು. ಅವ್ರು ದುಷ್ಟ ಅದಾರ, ಅವ್ರು ಮೋಸ ಮಾಡ್ಯಾರ, ಅವ್ರು ನಮ್ಮ ಜೀವನಕ್ಕೆ ನಮ್ಮ ನಮ್ಮ ಏಳ್ಗೆನ ಅವ್ರು ಸಹಿಸ್ಕೊಳಂಗಿಲ್ಲ ಅಂತ ಗೊತ್ತಿದ್ರು ಪದೇ ಪದೇ ಹುಚ್ಚರಾಗ ಪದೇ ಪದೇ ನಾವು ಮೋಸದೊಳಗೆ ಹೊಂಟಿವಿ ಅಂದ್ರೆ ಮೋಸ ಮಾಡೋದು ತಪ್ಪಿಲ್ರಿ, ಮೋಸ ಹೋಗೋದು ತಪ್ಪಿರ್ತೈತಿ. ಸೊ ಅದೇ ರೀತಿ ಪರಿಸ್ಥಿತಿ ನನ್ನ ಒಂದು ಸಿಚುವೇಶನ್ ಆಗೈತಿ. ಅಂದ್ರೆ ನಾನು ಮೋಸ ಮಾಡಕ್ ಹೋಗಲ್ಲ, ಮೋಸ ಹೋಗೋಕ್ ಹೋಗಲ್ಲ. ನನ್ನ ರುಟೀನ್ದೊಳಗೆ ನಾ ಹೋಗ್ಬಿಡ್ತೀನಿ. ನಂದು ಮನೆ ಆಯಿತು, ಮಕ್ಕಳಾಯ್ತು, ಮಕ್ಕಳದ್ದು ಎಜುಕೇಷನ್ ಆಯಿತು, ಮನೆ ಕ್ಲೀನ್ ಇಟ್ಕೊಳೋದಾಯ್ತು, ಯೂಟ್ಯೂಬ್ ಚಾನಲ್ ಮಾಡೋದಾಯ್ತು, ಅದ್ರದ್ದು ಎಡಿಟಿಂಗ್ ಮಾಡೋದಾಯ್ತು, ನನ್ನ ಸೀರೆ ಬಿಸ್ನೆಸ್ ಕಡೆ ನೋಡ್ಕೊಳೋದಾಯ್ತು, ನನ್ನ ಅಡುಗೆ ಮಾಡೋದಾಯ್ತು, ಇನ್ನೂ ಯಾವ ಥರ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ ನನ್ನ ಲೈಫ್ನೊಳಗೆ, ಇನ್ನೂ ಯಾವ ಥರ ನಾನು ಏಳಿಗೆನೆ ಕಾಣ್ಬೇಕು, ಹತ್ತು ರೂಪಾಯಿ ಇನ್ನೂ ಹೆಚ್ಚಿಗೆ ಯಾವ ಥರ ಮಾಡ್ಕೋಬೇಕಾ. ನಾ ಇದ್ರೊಳಗೆ ಇರ್ತೀನಿ, ನನಗೆ ಟೈಮೇ ಸಲಂಗಿಲ್ಲ, ನನ್ನ ಬೋಳಿ ಸಮಯ ನೋಡಂಗಿಲ್ಲ ನಾನು ಯಾವುದಕ್ಕೂ. ಹಿರಿಯರ ಹತ್ರ ಕುಂದಿರ್ತೀನಿ, ಹಿರಿಯರ ಮಾತು ಕೇಳ್ತೀನಿ, ಹಿರಿಯರ ಅನುಭವನ ಕೇಳ್ಕೊತೀನಿ. ಸೊ ಅದು ನನಗೆ ಜೀವನದೊಳಗೆ ಎಷ್ಟು ನಾನು ಅದನ್ನು ಅಳವಡಿಸ್ಕೊಳಕ್ ಸಾಧ್ಯ ಆಗ್ತೈತಲ್ಲ ಅಷ್ಟು ನಾನು ಅಳವಡಿಸ್ಕೊತೀನಿ. ಅದು ನನಗೆ ನನ್ನ ಉಪಯೋಗಕ್ಕೋಸ್ಕರ ನಾನು ಯೂಸ್ ಮಾಡ್ಕೋತೀನಿ ಯಾವುದಕ್ಕೂ. ಸೊ ನಾನು ಈ ವಯಸ್ಸಿನೊಳಗೆ ನಾನು ಹೆಂಗಿರ್ಬೇಕ, ನಾನು ಹೆಂಗೆಲ್ಲ ಮಜಾ ಮಾಡ್ಬೇಕ, ಈ ಹತ್ತು ರೂಪಾಯಿ ದುಡಿದೇನೆ ಹತ್ತು ರೂಪಾಯಿ ದುಡಿದೇನೆ ಕೆಲವು ಜನ ಮಜಾ ಮಾಡ್ತಾರ ಅಂತಾರ ನೋಡಿ ನನಗೆ ಮಾಡೋಕ್ಕಾಗಲ್ಲೇನ್ರಿ? ಆತೈತಿ. ನನಗೆ ಯಾರು ಬೇಡ ಅನ್ನೋರಿಲ್ಲ, ನನಗೆ ಯಾರು ಕೈ ಹಿಡಿ ಕೈ ಹಿಡಿಯೋರಿಲ್ಲ. ಈಗ ನಾನು ಆರಾಮ್ಸೆ ದುಡಿದು ಮಜ್ಜೆ ಎಂಥ ಬೇಕಂತ ಅರ್ಬಿ ಉಟ್ಕೊಂಡು ಎಂಥವ್ ಬೇಕಂತದು ಚೈನ್ ಹೊಡ್ಯಕ್ ಬರಲ್ಲೇನ್ರಿ ನಾನು? ಬರ್ತೈತಿ. ಆದ್ರ ಅದು ಅಲ್ಲದು ನಾಲ್ಕೇ ದಿವ್ಸದದು, ಅದು ಭಾಳ ದಿವ್ಸದ ಅಲ್ರಿ ಫ್ರೆಂಡ್ಸ್. ಅದು ನಾಲ್ಕು ದಿನ ನಾಲ್ಕು ದಿನ ಹೆಂಗೆ ಹಿಂಗೆ ಹೋಗಿರ್ತಾರ, ಢಪ್ಪ ತಳಗ್ ಬೀಳ್ತಾರ. ಆದ್ರೆ ಹಳು ಹಳು ಒಂದು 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 ನಾನು ಸೋಂಬೇರಿ ಮೊಲ ಆಗಕ್ಕೆ ಇಷ್ಟಪಡಂಗಿಲ್ಲ.
T U T T
ನಾನೇನಂತೀನಿ ರೀ, ಆಮೆ ಪ್ರಯತ್ನ ಪಡೋ ಆಮೆ ಸಣ್ಣಾಗಿ ಹೊಂಟ್ರೂ ಕೂಡ ಗುರಿ ಮುಟ್ಟುತ್ತ.
T
ಆ ಥರದೊಳಗೆ ನನ್ನ ಲೈಫ್ ಹೊಂಟೈತಿ. ಪರವಾಗಿಲ್ಲ, ನಾನು ಹಳು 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 ಹಳುನೇ ಹೋಗ್ತೀನಿ. ಬಟ್ ನನ್ನ ಛಲ, ನನ್ನ ಗುರಿ ಏನೈತಲ್ಲ ಅದ್ರ ಕಡೆ ನಾನು ಹೆಚ್ಚಿಗೆ ಗಮನ ಕೊಡ್ತೀನಿ.
U
ಸೊ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೇ ನನ್ನ ಅಕ್ಕ ತಂಗಿಯರು ಈ ವಿಡಿಯೋ ನೋಡೋಕತ್ತಾರೋ, ತಾಯಂದ್ರಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರಿಗಿನ್ನ ತಿಳಿದೇಕೆ ನಾನಲ್ಲ, ನಾನು ಒಬ್ಬೇಕಿ ನನ್ನ ಒಬ್ಬೇಕಿನ್ನ ನೀವು ಸಾವಿರಾರು ಜನ ವಿಡಿಯೋ ನೋಡ್ತಿರ್ತೀರಿ.
S A
ನೀವು ಸಾವಿರಾರು ಜನರದ್ದು ಕಲೆ ನನಗೆ ಸಿಗಂಗಿಲ್ಲ.
R D
ಆದ್ರೆ ವಿಡಿಯೋದೊಳಗೆ ನಾಲ್ಕು ಮಂದಿ ನೋಡ್ತಾರಪ್ಪ ಅಂದ್ರೆ ಆದಷ್ಟು ಕೆಟ್ಟದ್ದು ಮಾಡಕ್ಕೆ ಹೋಗ್ಬಾರ್ದು, ಕೆಟ್ಟದನ್ನ ಒಂದು ಪಬ್ಲಿಸಿಟಿ ಮಾಡಕ್ ಹೋಗ್ಬಾರ್ದು.
A
ಏನಾಗುತ್ತೋ ಅಷ್ಟು ನನ್ನ ನನ್ನ ವಿಡಿಯೋ ನೋಡೋರು ಸಾವಿರಾರು ಜನ ಇದ್ರು, ಅದ್ರಾಗ ಯಾರು ಒಬ್ರು ಇಬ್ರು ಹೌದಲ್ಲಪ್ಪ ಹಿಂಗತ್ತೆ.
A T A T A T
ಈಗ ಹೆಂಗ ನನಗೊಬ್ರು ಕೇಳಿದ್ರು, ನೀವು ಇಷ್ಟು ದುಡಿದ್ರು ಎಷ್ಟು ಜಮಾ ಮಾಡಿಟ್ಟಿರಿ, ಎಷ್ಟು ನೀವು ಸೈಡಿಗೆ ಎತ್ತಿಟ್ಟಿರಿ, ಉಳಿತಾಯ ಎಷ್ಟು ಮಾಡಿರಿ ಅಂತ ನೀವು ಅಷ್ಟು ಕೇಳಿದ ಮ್ಯಾಗನೇ ನನಗೊಂದು ಹೌದಲ್ಲಪ್ಪ ನಿಜ ಅಲ್ಲಪ್ಪ, ನಾ ದುಡ್ದೀನಿ, ನಾನೇನು ಹಾಳು ಮಾಡಿಲ್ಲ, ದುಡ್ದೀನಿ, ರೊಕ್ಕ ಇಷ್ಟು ದುಡ್ದೀನಿ ಅನ್ನೋದು ಲೆಕ್ಕ ಐತಿ.
C
ಆ ಅದು ಕೈಯಾಗಿಲ್ಲ, ಅದು ಎಲ್ಲಾನು ಎಲ್ಲ ಕಡೆ ಹಿಂಗ ಹಾಳಂತೂ ಮಾಡಿಲ್ಲ.
S
ಬಟ್ ಅಂಥದ್ರೊಳಗೂ ಸ್ವಲ್ಪ ಎತ್ತಿಡ್ಬೇಕು.
S
ನೂರು ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿ ಎತ್ತಿಡಬೇಕು, ಹತ್ತು ರೂಪಾಯಿ ದುಡಿದ್ರೆ ಒಂದು ರೂಪಾಯಿ ಎತ್ತಿಡಬೇಕು. ಇದು ನಾನು ನನ್ನ ಯೂಟ್ಯೂಬ್ ಫ್ಯಾಮಿಲಿಯಿಂದ ತಿಳ್ಕೊಂಡಿದ್ದೀನಿ.
I K I K
okay, YouTube family ಆಯಿತು. ನಾನು ಹಿರಿಯರ ಬಲೆ ಕೊಂಡಿರ್ತೀನಿ, ಅವರು ಹೇಳ್ತಾರೆ, ಅವರು ಇದನ್ನೇ ಹೇಳ್ತಾರೆ.
R K
ಸೊ ಒಳ್ಳೇದಕ್ಕೆ ಹೇಳ್ತಾರಲ್ಲ, ಅದನ್ನ ನಾವು ಯಾಕೆ ಹೇಳ್ಬಾರ್ದು? ಏ ಇವ್ರು ಹಿಂಗಂದ್ರು ಹಂಗಂದ್ರು ಅಂತೇಳಿ ಹೇಳ್ದ್ರ ಮ್ಯಾಗ ಕೆಟ್ಟದ್ದು ಹೇಳೋಕೆ ಆಗಂಗಿಲ್ಲ.
U T
ಹೇಳ್ದ್ರ ಮ್ಯಾಗ ಕೆಟ್ಟದ್ದು ನಾವು ಥಿಂಕ್ ಮಾಡಕ್ಕೆ ಹೋಗ್ಬಾರ್ದು. ನಮ್ಗೆ ಒಳ್ಳೇದಕ್ಕೆ ಹೇಳಾರಲ್ಲ, ಒಂದೊತ್ತಿ ಬೈದಾದ್ರ ಬುದ್ಧಿಗೆ ಹೇಳಿದ್ರಂತ. ಆ ಥರ ನಾನು ಹಾಳು ಮಾಡೋಕ್ಕಲ್ಲ, ಅರಿ ಮಾಡೋಕ್ಕಲ್ಲ, ಅಂತಕಿ ಇಂತಕಿ ಯಾವುದೇ ಒಂದು ಮಂದಿದ್ ನೋಡಿ ಹುಚ್ಚುತ್ತರಂಗ ಅದು ನನಗೆ ಬೇಕಿದು ನನಗೆ ಬೇಕಂತ ನನ್ನ ಗಂಡನಿಗೂ ಕಿರಿಕಿರಿ ಕೊಡೋಕೆ ಹೋಗಂಗಿಲ್ಲ.
A B A N.
ಯಾವಾಗೋ ಕೊಟ್ಟಿಲ್ಲ. ಮದ್ವೆಕಿನ ಮದ್ವೆಕಿನ ಮುಂಚೆಕಿನ ಲೈಫ್ ಒಂಥರ ಇತ್ತು, ಮದುವೆ ಆದ್ಮ್ಯಾಗಿನ ಲೈಫ್ ಒಂಥರ ಇತ್ತು. ನನ್ನ ಮಕ್ಳು ಹಾಕಿನ ಮುಂಚೆಕ, ನನ್ನ ಮಕ್ಳು ಆದ್ಮ್ಯಾಗೂ ನಾನು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆಕ ನಾನು ದುಡಿತಿದ್ದಿಲ್ಲ ದುಡಿತಿದ್ದಿಲ್ಲ ಆದ್ರೆ ಹಾಳು ಮಾಡ್ತಿದ್ದಿಲ್ಲ. ಇವತ್ತು ಗಳಸಾಕತ್ತೀನಿ, ಅವತ್ತ ಉಳ್ಸೀನಿ. ಎಲ್ಲಿ ಬ್ಲೌಸ್ ಆಗ್ತಿದ್ದಿಲ್ಲ, ನಂದು ಏನೇ ಬೇಕಾದ್ರೂ ನಾ ಸ್ಟಿಚ್ ಮಾಡ್ಕೊತಿದ್ದೆ. ನನ್ನ ಗಂಡ ಏನು ತಂದು ಕೊಡ್ತಾ ನಾನು ಅದ್ರೊಳಗೆ ಜೀವನ ಮಾಡ್ತಿದ್ದೆ. ಅವ್ರು ಎಂಥ ಬಟ್ಟೆ ತಂದು ಕೊಡ್ತಾರೆ ಅಂಥವನ್ನೇ ಬಟ್ಟೆ ಹಾಕೊಂತಿದ್ದೆ. ನಾ ನನ್ನ ಗಂಡನ ಜೊತೆಗೂ ನನ್ನ ನಾನು ನಾ ಹಾಕೊಂಡಂಥ ಬಟ್ಟೆನ ತರಕ್ಕೆ ನಾ ಹೋಗ್ತಿದ್ದಿಲ್ಲ. ನಮ್ಮ ಮನೆಯವ್ರು ತರ್ತಿದ್ರು, ಒಂದಕ್ಕೆ ಹತ್ತು ಜೋಡ್ ತರ್ತಿದ್ರು, ಅದ್ರಾಗ ಯಾವ್ದು ಬೇಕಾದ್ರೂ ಇಟ್ಕೋ, ಉಳ್ದು ಒಳಗೆ ಕೊಡ್ತೀನಿ ಅಂತಿದ್ರು. ನಾನು ಬೇಕಾಗಿರುವಂಥದ್ದು ತೊಗೊಂತಿದ್ದೆ, ಒಲ್ಲಾಗಿದ್ದು ಒಳಗೆ ಕೊಡಕ್ಕೆ ಹಚ್ತಿದ್ದೆ. ಸೊ ಅಂಥದ್ರಾಗೂ ಜೀವನ ಮಾಡ್ಕೋತ ಬಂದಿದ್ದೀವಿ. ಇವತ್ತೇನೋ ಒಂದು ಒಳ್ಳೆ ಟೈಮ್, ಈ ವಯಸ್ಸಿನಾಗೆ ದುಡಿಬೇಕು, ಗಂಡ ಆಗಲಿ ಹೆಂಡತಿ ಆಗಲಿ. ಈ ವಯಸ್ಸು ಈ ವಯಸ್ಸು ದುಡಿಯೋ ವಯಸ್ಸೈತಿ, ಈಗ ಚೆನ್ನಾಗಿ ದುಡಿಬೇಕು. ನನಗೇನ್ರಿ ನನ್ನ ಗಂಡ ಆರಾಮ್ಸಿರಿ ಮನ್ಯಾಗ ಕೂತಲ್ಲಿ ಒಂದು ಕಮ್ಮಿನೋ ಹೆಚ್ಚಿನೋ ತಂದು ಕೊಡ್ತಾರ, ಅದನ್ನ ಮಾಡ್ಕೊಂತ ತಿನ್ಕೋತ ಕೂತ್ರೆ ನನ್ಗೆ ಬರಂಗಿಲ್ಲೇನು, ಬರುತ್ತ. ಆದ್ರ ರೊಕ್ಕ ಯಾರಿಗೆ ಬೇಡ ಹೇಳ್ರಿ? ನಮ್ಮ ಹತ್ರ ಒಂದು ಕಲೆ ಐತಿ, ನಮ್ಮ ಹತ್ರ ಒಂದು ಲಕ್ಷ್ಮಿ, ಮೇನಾಗಿ ಲಕ್ಷ್ಮಿ ನಮ್ಮ ಕೈಯಾಗ ಅದಳಪ್ಪ ಅಂತಂದ್ರ ಅದನ್ನ ನಾವು ಆದಷ್ಟು ನಾವು ಜೋಪಾನ ಮಾಡಿ ಕಾಯ್ಕೊಂಡು ಹೋತಪ್ಪ ಅಂದ್ರ ನಮ್ಮ ಲೈಫನ್ನ ಆ ದೇವ್ರು ಜೋಪಾನ ಮಾಡಿ, ನಾವು ಲಕ್ಷ್ಮಿನ ಕೈಯ ಜೋಪಾನ ಮಾಡ್ಕೊಂಡ್ರ ನಮ್ಮನ್ನ ಜೋಪಾನ ಮಾಡಾಕ ಆ ದೇವ್ರು ಇದ್ದೇ ಇರ್ತಾರಂತ ಹೇಳಕ್ ಇಷ್ಟಪಡ್ತೀನಿ. ಸರಿನೋ ತಪ್ಪು ನನಗೆ ಗೊತ್ತಿಲ್ಲ, ನನಗೇನು ಹೇಳ್ಬೇಕು ಏನು ಕೇಳ್ಬೇಕು ಭಾಳ ಅದಾವ ಹೇಳೋ ಕೇಳೋ, ಅಂದ್ರೂ ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಮ ಹತ್ರ ಹೇಳ್ಕೊಂತೀನಿ. ನಮ್ಮವರನ್ನ ಒಂದು ಭಾವನೆಯೊಳಗೆ ಹೇಳ್ಕೊತೀನಿ. ಎಲ್ಲನೂ ಹೇಳೋಕ್ಕಾಗಲೇ ಇದ್ರು ಇದರಿಂದ ಒಂದು ವಿಡಿಯೋ ಮಾಡೀನಿ ಅಂತಂದ್ರೆ ಅದರಿಂದ ಒಬ್ರಿಗೆ ಉಪಯೋಗ ಆಗಂಥದ್ದು ಇತ್ತಪ್ಪ ಅಂದ್ರೆ ಯಾಕೆ ಹೇಳ್ಕೋಬಾರ್ದು? ಸಾಕಷ್ಟು ಆಗಿದಾವ ನನ್ನ ಲೈಫ್ನೊಳಗೂ ಕೂಡ, ಒಂದಲ್ಲ ಎರಡಲ್ಲ. ದಿನ ಮಾಡಾಕೋರ್ ನನ್ಗೆ ದಿನ ಒಂದೊಂದು ಕಂಟೆಂಟ್ ಸಿಗ್ತಾವ, ದಿನ ಒಂದೊಂದು ಕಂಟೆಂಟ್ ಸಿಗ್ತಾವ, ನನ್ನ ವಿಡಿಯೋನು ವೈರಲ್ ಆಗ್ತಾವ, ನನಗೆ ಆದಾಯನೂ ಹೆಚ್ಚಿಗಾಗುತ್ತೆ. ಆದ್ರೆ ಅತಿ ಪರ್ಸ್ನಲ್ ಆಗಿರುವಂಥ ವಿಷಯಗಳನ್ನ ಒಂದಷ್ಟು ಸೋಷಿಯಲ್ ಮೀಡಿಯಾದಾಗ ಕಡ್ಡಾಯವಾಗಿ ನಾನು ಹೇಳ್ಕೊಳಕ್ ಇಷ್ಟಪಡಂಗಿಲ್ಲ. ಖರೆ ದಿನ ಒಂದೊಂದು ಹೇಳ್ಕೊಳಕ್ಕೂ ನಂಗೆ ದಿನ ಒಂದೊಂದು ಕಂಟೆಂಟ್ ಸಿಗ್ತಾವ. ಇವತ್ತು ನನಗೆ ಯಾರು ಟಾರ್ಚರ್ ಕೊಡ್ತಾರ, ನನಗೆ ಯಾರು ನನ್ನ ಮ್ಯಾಗ ಹಲ್ಲೆ ಮಾಡ್ತಾರ, ನನಗೆ ಯಾರು ನಂದು ಗಂಡ ತಲೆ ಮಾಲಿಶ್ ಮಾಡಿ ನನ್ನ ಎಷ್ಟೆಲ್ಲ ನನಗೆ ಅನ್ಯಾಯ ಮಾಡೋಕ್ಕಾಗುತ್ತೆ ಅಷ್ಟೆಲ್ಲ ಅನ್ಯಾಯ ಮಾಡಿದಾರ, ಅದನ್ನೆಲ್ಲ ನಾ ಹೇಳ್ಕೊತ ಹೋದ್ನೆ ಅಂದ್ರೆ ನನಗೆ ದಿನ ಒಂದೊಂದು ಕಂಟೆಂಟ್ ಸಿಗ್ತಾವ. ನಾ ಪ್ರೆಗ್ನೆನ್ಸಿ ಟೈಮ್ದಾಗ ನನಗೆ ಏನೇನೆಲ್ಲ ಟಾರ್ಚರ್ ಆಗೈತಿ, ನನಗೆ ಏನೇನೆಲ್ಲ ನಾ ಅನುಭವಿಸಿದ್ದೀನಿ, ಅದು ಜನರಿಗೆ ಮೋಟಿವೇಶನು ಸಿಗ್ತೈತಿ, ಜೊತೆಗೆ ನನಗೆ ವಿಡಿಯೋನು ಓಡ್ತಾವು, ವೈರಲೂ ಆಗ್ತಾವು, ಹಣನೂ ಆರಾಮ್ಸೆ ನಾನು ಸಂಪಾದನೆ ಮಾಡ್ಬೋದು. ಬೇಡ ನನಗೆ, ನಾನು ಕಷ್ಟಪಡ್ತೀನಿ, ನನಗೆ ಆರಾಮ್ಸರಿ, ನನಗೆ ಎಲ್ಲೋ ಭಾಳ ಆಗ್ಲಿಕ್ಕಂದ್ರೆ ನನ್ನ ತಟ್ಟಗರ ತಟ್ಟಿಗಿಲ್ಲ, ನಾನು ಪಡುವಂಥ ಶ್ರಮಕ್ಕೆ, ನಾನು ಮಾಡುವಂಥ ಕಷ್ಟಕ್ಕೆ ನಂಗೆ ದೇವ್ರ ಅಂತೂ ತನ್ನಕ್ಕೆ ಯಾವುದು ಕೊರತೆ ಮಾಡಲ್ಲ. ನನಗಂತೂ ತನ್ನ ಕಂಡಿಲ್ಲ. ನಾನು ನನ್ನ ಚಚ್ಚಲ್ ಮೊದಲನೇ ಗರ್ಭಿಣಿಯೊಳಗೆ ಎಷ್ಟೋ ಖುಷಿಯಿಂದ, ಎಷ್ಟೋ ಉಲ್ಲಾಸದಿಂದ, ಎಷ್ಟೆಷ್ಟೋ ಬೈಕಿ ಬುತ್ತಿ ಆದ ಇದು ಎಲ್ಲನೂ ಮಾಡ್ತಾರೆ. ಆದ್ರೆ ನನಗೆ ನಾನು ಬಗ್ಗಿಸಿರುವಂಥ ಒಂದು ಐಟಮ್ ನಂಗೆ ಸಿಕ್ಕಿಲ್ಲ. ನನಗೆ ನನ್ನ ನನ್ನ ನನಗೆ ಹೊಟ್ಟೆ ಊಟ, ನನಗೆ ಉಪ್ಪು ಖಾರ ಅಂತ ಕಂಡಿದ್ದು ನಮ್ಮ ನಮ್ಮ ಅವ್ವನಿಂದ ಅಷ್ಟೇ. ನನಗೆ ನನ್ನ ತವ್ರ ಮನೆಗೆ ಹೋದ್ಮ್ಯಾಗ ಅಷ್ಟೇ ನನಗೆ ಉಪ್ಪು ಖಾರ ಒಂದು ಬಸ್ರಿ ಬೈಕಿ ಅನ್ನೋದು ನಮ್ಮ ತಾಯಿ ಅಷ್ಟೇ ಈಡೇರಿಸಿದಾಳ. ಆದ್ರೆ ಹೇಳ್ಬೇಕಂದ್ರೆ ಪರವಾಗಿಲ್ಲ, ಅದು ಭಾಳ ಡೀಪಾಗಿ ಹೋಗ್ಬಿಡ್ತೈತಿ. ಇಲ್ಲ, ಇವತ್ತು ನಾನು ಹೊಟ್ಟೆ ಊಟ ಕಂಡ್ಲೇ ಇದ್ರೂ ಕೂಡ ನಾನು ಬದುಕೀನಿ, ನನ್ನ ಮಕ್ಕಳು ಆರಾಮಿದಾವ, ಅಂದಿಗೆಡಲ್ಲ ಚಂದಿಗೆಡಲ್ಲ. ಜೀವನನ ಇವತ್ತ ಒಬ್ರು ನೋಡಿ ನಾಚುವಂಗ ನಾನು ಜೀವನ ಮಾಡ್ತೀನಿ. ಇನ್ನೂ ನನ್ನನ್ನು ಯಾರೆಲ್ಲ ಕುಗ್ಗಿಸ್ಬೇಕ, ನನ್ನ ಯಾರೆಲ್ಲ ಬಗ್ಗ ಬಡಿಬೇಕಂತ ಒಬ್ಬೊಬ್ರು ಇರ್ತಾರ, ಏನು ಮಾಡೋಕ್ಕಾಗಲ್ಲ, ಚೀಪ್ ಮೆಂಟಾಲಿಟಿ ಇರೋರು ಇರ್ತಾರ. ಅವ್ರದ್ದು ತಾಟ್ನ್ಯಾಗ ಕತ್ತಿ ಸತ್ತಿ ಬಿದ್ದಿರ್ತೈತಿ, ನೋಡ್ಕೊಳಕ್ ಅವ್ರಿಗೆ ಟೈಮ್ ಇರಲ್ಲ. ಇನ್ನೊ ಯಾಕಂದ್ರೆ ಇನ್ನೊಬ್ರ ಕಡೆನೇ ಅವ್ರ ಲಕ್ಷ್ಯ ಇರ್ತೈತಲ್ಲ, ಅದಕ್ಕೆ ಅವ್ರದ್ದು ನೋಡ್ಕೊಳಕ್ ಅವ್ರದ್ದು ಟೈಮ್ ಇರಂಗಿಲ್ಲ. ಬಟ್ ನನಗ ನಂದೇ ನನಗೆ ಆಗಲ್ಲಾಗೈತಿ, ನಾನು ಯಾಕೆ ಇನ್ನೊಬ್ರದ್ದು ನೋಡ್ಕೊಳಕ್ ಹೋಲಿ?
ನನ್ನ ಮದುವೆಯಾಗಿ ಬಂದಾಗಿಂದ ನಾ ಇವತ್ತಿನವರೆಗೂ ನಾ ಇದ ಮಾಡೇನ್ರಿ ಫ್ರೆಂಡ್ಸ್. ನಾ ಏನೇ ಹೆಚ್ಚಿಗೆ ಮಾಡಕ್ ಹೋಗಲ್ಲ, ನಂದು ಅಷ್ಟೇ. ನಾನು ಆದ್ರೆ ಒಂದೊಂದು ಟೈಮ್ದಾಗ ನನಗೆ ಜಾಸ್ತಿ ಓವರ್ ಲಿಮಿಟ್ ಆತಂದ್ರ ಒಳ್ಳಿ ತಿರುಗಿ ಬಿದ್ದೀನಿ, ಇಲ್ಲ ಅನ್ನಂಗಿಲ್ಲ. ಬಟ್ ಇವತ್ತ ಆ ಕಡೆ ಏನಪ್ಪ ಇದು ಚಿಲ್ರ, ಈ ಚಿಲ್ರ ನಾದಿಗೆ ಹತ್ತದೇ ಬೇಕು ಬ್ಯಾಡ ನಮ್ಗೆ. ಅದು ಯಾರೇ ಇರಲಿ ಫ್ರೆಂಡ್ಸ, ಮನೆಯವ್ರು ಇರಲಿ, ಹೊರಗಿನವ್ರು ಇರಲಿ, ಗಂಡ ಇರಲಿ, ಅತ್ತಿ ಇರಲಿ, ಅತ್ತಿ ಮನೆಯವ್ರು ಇರಲಿ, ಎ ಟು ಝೆಡ್ ಯಾರ್ಯಾಗಿರಲ್ಲಕ್ಕ ಇಗ್ನೋರ್. ಯಾಕಂದ್ರೆ ನಾವು ಹಿರಿಯರ ಹತ್ರ ಕುಂತ್ಕೊಂಡು ಒಂದು ಸ್ವಲ್ಪ ಟೈಮ್ ಕಳೆದಿರ್ತೀವಂದ್ರ ಅದನ್ನ ನಾವು ಆದಷ್ಟು ಅವ್ರು ಹೇಳಿದ ಮಾತನ್ನ ನೂರ ಆಗ್ಲಿಕ್ಕಂದ್ರೆ ಅದ್ರಾಗ ಒಂದು ನಾಲ್ಕು ಮಾತ್ರ ನಾವು ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕು. ಹಿರಿಯರ ಮಾತು ನಾವು ನ ತಿಳ್ಕೊಂಡು ನಡೆ ನಡೆದ್ವಿ ಅಂದ್ರೆ ನಮ್ಗೆ ಯಾವತ್ತೂ ಕಷ್ಟ ಬರಲ್ಲ. ನಮ್ಮ ಅವನು ನಮ್ಗೆ ಅಲ್ಲಿಂದ ಅಲ್ಲಿ ಇಲ್ಲಿ ತನಕ ಅದೇ ಹೇಳ್ಕೊತ ಬಂದಾಳ, ನಾವು ಅದೇ ಕಲ್ಕೊಂತ ಬಂದೀವಿ. ನಾಲ್ಕು ದುಡ್ಡು ಗಳಿಸೋದು ಹೆಂಗೆ, ಮಾಡೋದು ಹೆಂಗೆ ಅಂತೇಳಿ ನಾವು ಅಷ್ಟೇ ವಿಚಾರ ಮಾಡ್ಬೇಕು. ನಮ್ಮ ಕುಟುಂಬನ ಹೆಂಗೆ ಚಂದ ಇಟ್ಕೋಬೇಕು, ನಾವು ಹೆಂಗೆ ಮುಂದೆ ಬರ್ಬೇಕು, ನಾವು ಇದನ್ನ ತಿಳ್ಕೊಂಡು ಕಲ್ಕೊಂಡು ಹೋದೆಪ್ಪ ಅಂದ್ರೆ ತಿಳ್ಕೊಂಡು ಹೋದವರು ಉಳಿತಾರಂತ. ಸೊ ಹಾಗಾಗಿ ನಮ್ಗೆ ಯಾರ ಕಷ್ಟ ಕೊಡಕ್ಕೆ ಬರ್ತಾರಂದ್ರೆ ಅದು ಒಂದು ನಮ್ಗೆ ಒಂದು ಒಂದು ಸ್ಟೆಪ್ ಮುಂದೆ ಹೋಗೋದಕ್ಕೆ ಅವ್ರು ನಮ್ಗೆ ಅವರೇ ನಮ್ಗೊಂದು ಹಾದಿ ಮಾಡ್ಕೊಡ್ತಾರೆ ಇಷ್ಟೇ. ಇದಕ್ಕಿಂತ ಹೆಚ್ಚಿಂದ ಏನೂ ಹೇಳಕ್ಕೆ ಇಷ್ಟಪಡಲ್ಲ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಮಾತಿನೊಳಗೆ ಯಾವುದಾದ್ರೂ ತಪ್ಪಿತ್ತಪ್ಪ ಅಂದ್ರೆ ನಾನು ಸಣ್ಣಕಿ, ನನಗೂ ಅಷ್ಟು ಗೊತ್ತಾಗಂಗಿಲ್ಲ. ನನ್ನ ವಯಸ್ಸಿನವರು ಇನ್ನೂ ಎಷ್ಟೋ ಜನಕ್ಕೆ ಸರಿಯಾಗಿ ಅಡುಗೆ ಸಮಯ ಮಾಡಕ್ಕೆ ಬರಂಗಿಲ್ಲ. ಲಘು ಮದುವೆ ಆಯಿತು, ಲಘು ಮಕ್ಕಳದು, ಸೊ ಸ್ವಲ್ಪ ಗುಣ್ ಗುಣ್ಕ ದಮ್ ದಮ್ಗೆ ಇರೋದಕ್ಕೆ ನಾವು ದೊಡ್ಡರದಂಗೆ ಕಾಣಿಸ್ತೀವಿ. ಸೊ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನಾವು ಏನು ಅಷ್ಟೇ ಅಂತ ತಿಳಿದಾರಲ್ಲ, ಆದ್ರೆ ಜೀವನ ಎಲ್ಲ ತಿಳಿಸ್ಕೊಟ್ಟೈತಿ. ವಯಸ್ಸಿಗೆ ವಯಸ್ಸಿಗೆ ತಿಳುವಳಿಕೆ ಬುದ್ಧಿದು ಇದು ಅಂತರ ಇಲ್ರಿ. ಎಷ್ಟೋ ವಯಸ್ಸಾಗಿರ್ತೈತಿ ಅವ್ರಿಗೆ, ಏನಷ್ಟು ಸಂಸಾರ ಜವಾಬ್ದಾರಿ ಅಷ್ಟೇನೋ ಅದ್ರದ್ದು ಗಂಧಗಳಿಗೆ ಗೊತ್ತಿರಂಗಿಲ್ಲ. ಸಣ್ಣ ವಯಸ್ಸಿಗೆ ಸಾಕಷ್ಟು ಅನುಭವಗಳಾಗಿದ್ದಾವ. ಆದ್ರೆ ನಮ್ಮ ಮನ್ಯಾಗ ಯಾರೇ ನಾವು ನಾಲ್ಕು ಜನ ಅಕ್ಕ ತಂಗಿಯರಂಗೆ ನಾವೆಲ್ಲ ಅನುಭವ ತಗೊಂಡು ನಮ್ಮ ತಂದೆ ಪರಿಸ್ಥಿತಿ ಹೆಂಗಿತ್ತು, ನಮ್ಮ ತಾಯಿ ಯಾವ ಪರಿಸ್ಥಿತಿ ನಮ್ಮ ಜೋಪಾನ ಮಾಡ್ಯಾಳ, ನಾವು ಅದನ್ನೆಲ್ಲನೂ ತಲೆಯಾಗ ಇಟ್ಕೊಂಡು ನಾವು ಯಾರ ಕಡೆಯಿಂದ ಅಲ್ಲಿ ಅನಿಸ್ಕೊಳ್ಳಾರ್ದಂಗೆ ಒಂದು ಬಟ್ ಮಾಡಿ ತೋರಿಸ್ಕೊಳ್ಳಾರ್ದಂಗೆ ನಾವು ಜೀವನ ಮಾಡ್ತೀವಿ. ನಾವು ನಮಗೋಸ್ಕರ ನಾವು ಇನ್ನೊಬ್ಬರ ಮನೆ ಕಸ ಮುಸುರಿ ಮಾಡಿ ಬಂದರೂ ಪರವಾಗಿಲ್ಲ, ಅದು ಒಂದು ಯೋಗ್ಯವಾಗಿರುವಂಥ ಕೆಲಸ ಅಂತ ಹೇಳ್ತೀನಿ. ಕಸ ಮುಸುರಿ ತಿಕ್ಕೋದೇನು ಈಗಿನ ಕಾಲದಾಗ ಏನು ದೊಡ್ಡ ಕೀಳು ಕೆಲಸ ಅಲ್ರಿ. ಅದಕ್ಕೆ ಡಿಮ್ಯಾಂಡ್ ಹೆಚ್ಚಿಗೆ ಐತಿ ಸದ್ಯಕ್ಕೆ. ನಾನು ನನ್ನ ಸಂಸಾರಕ್ಕೋಸ್ಕರ ನಾನು ಮುಸುರಿ ತಿಕ್ಕನು ಕೂಡ ನಾನು ಜೀವನ ಮಾಡಕ್ಕೆ ನಾನು ಎಸಂಗಿಲ್ಲ. ಯಾಕೆ ಎಸಬೇಕ್ರಿ, ಯಾಕೆ ನಾಚಿಕೆ ಪಡ್ಬೇಕು? ಅದ್ರಾಗ ಏನೈತಿ, ಅದ್ರಾಗ ಏನೈತಿ? ರೊಟ್ಟಿ ಮಾಡ್ತೀನಿ ಇವತ್ತು, ರೊಟ್ಟಿ ಮಾಡ್ತೀನಿ ಅಂತಂದ್ರೆ ನಾನೇನು ದಿನ ಅದ್ರ ಮ್ಯಾಗೆ ನಿಂದ್ರಂಗಿಲ್ಲ. ಯಾವಾಗಾರ ಒಂದ್ಸರಿ ಯಾರಿಗಾದ್ರೂ ನೀಡಿತ್ತಂದ್ರೆ ಬಂದ್ ಮಾಡ್ತಾ ಮಾಡಂತಂದ್ರೆ ನಾ ಮಾಡ್ಕೊಡ್ತೀನಿ. ನಾನೇನು ಅದ್ರಾಗೇನು ನಾಚಿಕೆ ಮಾನ ಮರ್ಯಾದೆ ಅಂತೇಳಿ ನಾನು ಹಿಂದೆ ಮುಂದೆ ನೋಡೋಕೆ ಹೋಗಲ್ಲ. ಎಲ್ಲರ ಜೀವನಕ್ಕೋಸ್ಕರ ಎಲ್ಲ ಥರದಿಂದನೂ ಮಾಡ್ತಾರೆ, ಅದ್ರಾಗೇನು ಕೀಳಲ್ಲ. ಇವತ್ತು ನಾನು ಇವತ್ತು ಮಾಡಿದೆ ಅಂದ್ರೆ ಇವತ್ತಿನ ಜೀವನ ಇನ್ನು ನಾಲ್ಕು ವರ್ಷಕ್ಕೆ ನಾನು ಯಾವ ಲೆವೆಲಿಗೆ ಹೋಗ್ಬೋದ, ನಾನು ಯಾವ ಯಾವ ರೀತಿಯಾಗಿ ನಾನು ಸ್ಟ್ಯಾಂಡಾಗಿ ನಿಂದಿರ್ಬೋದ, ನನ್ನ ಸಾಲನೂ ನನ್ನ ನನ್ನ ಗಂಡನ ಜೊತೆಗೆ ನಾನು ಸಾಥ್ ಕೊಡೋಕೆ ನಾನು ರೆಡಿ ಇದ್ದೀನಿ. ನನ್ನ ಗಂಡ ಏನೇ ಏರಿಳಿತಗಳು ನಮ್ಮ ಲೈಫ್ನಾಗ ಬಂದಂದ್ರು ಕೂಡ ಸೊ ನಾನು ಗಟ್ಟಿಯಾಗಿ ನಿನ್ ನಿಂದಿರ್ತೀನಿ, ನನ್ನ ಸಂಸಾರವನ್ನು ಒಂದು ಗಟ್ಟಿ ನೆಲೆಗಳಿಸ್ತೀನಿ ಅನ್ನೋದು ನನ್ನ ಕಾನ್ಫಿಡೆಂಟ್ ಭಾಳ ಐತಿ. ಸೊ ಹಾಗಾಗಿ ನನಗೆ ಈ ನಾಲ್ಕು ಜನ ಅವ್ರು ನನಗೆ ರೊಕ್ಕ ರೂಪಾಯಿ ಕೊಟ್ಟು ಒಂದು ಹೊತ್ತಿಗೆ ಹೇಳ್ಬೇಕಂದ್ರೆ ಯೂಟ್ಯೂಬ್ದಾಗ ನನಗೆಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡಿದಾರೆ, ಮೆಂಟಲಿ ಫೈನಾನ್ಸಿಯಲಿ ಸಪೋರ್ಟ್ ಮಾಡಿದ್ದಾರೆ. ಅದು ನನ್ನ ನಾನು ಪಡ್ಕೊಂಡಿರುವಂಥ, ನಾನು ಗಳಿಸ್ಕೊಂಡಿರುವಂಥ ಪ್ರೀತಿ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ ಮಾಡಿದ್ದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯೂಟ್ಯೂಬ್ದಿಂದನೇ ಎಲ್ಲ ಇವಾಗ ನನಗೆ ಇಷ್ಟು ಆದಾಯ ಬರ್ತಿರುವಂಥದ್ದು. ನಾನು ಹತ್ತ ದುಡಿಲಿ, ನೂರ ದುಡಿಲಿ, ಸಾವಿರ ದುಡಿಲಿ, ಹತ್ತು ಹತ್ತು ಸಾವಿರ ರೂಪಾಯಿ ದುಡಿಲಿ, ಆ ಒಂದು ಸ್ಟ್ಯಾಂಡ್ ತೊಗೊಂಡೆಲ್ಲ ಲೈಫ್ನೊಳಗೆ. ಅದರಿಂದ ನೆಲ ಈಗ ನಾನು ಯೂಟ್ಯೂಬ್ದಾಗ ಸೀರೆಗಳ್ನ ಸೇಲ್ ಮಾಡ್ತಿರುವಂಥದ್ದು ಆನ್ಲೈನ್ದಾಗ. ಯೂಟ್ಯೂಬ್ದಾಗ ವೀಡಿಯೋ ಹಾಕ್ತೀನಿ, ನಂಬರ್ ಹಾಕಿನಿ, ಬೇಕಾದವ್ರು ಕಾಂಟ್ಯಾಕ್ಟ್ ಮಾಡ್ತಾರ, ಸೇಲ್ ಸೇಲ್ ಮಾಡ್ತೀನಿ. ಸೊ ಅದರಿಂದ ನಂದು ಎಷ್ಟು ಭಾಳ ಆಗ್ಲಿಕ್ಕಂದ್ರೂ ಸ್ವಲ್ಪ ಆದ್ರೂ ಆದಾಯ ಬರುತ್ತಲ್ಲ ಯೂಟ್ಯೂಬ್ದಾಗ. ಅದನ್ನ ನಾ ಮಾಡಕ್ಕೆ ಸ್ಟ್ಯಾಂಡ್ ತಗೊಳ್ಳಿಲ್ಲ, ಅದನ್ನ ನಾ ಮಾಡಿಲ್ಲಪ್ಪ ಅಂದ್ರೆ ಯಾರು ನನಗೆ ಕೊಡ್ತಿದ್ರು? ಇಲ್ಲ ಅಂತಂದ್ರ ಯೂಟ್ಯೂಬ್ ಮಾಡಿನಂದ್ರೆ ಖರೇನ ನನ್ನ ಫೈನಾನ್ಸಲ್ಲಿ ಕೂಡ ಸಪೋರ್ಟು ಮಾಡಿದಾರೆ ಅವ್ರು, ನನ್ನ ಪಾಲಿಗೆ ದೇವ್ರನ್ನೇ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಈ ಥರದ್ದು ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ವೇಟ್ ಮಾಡ್ತಾ ಇರಿ. ಏನಾದರೂ ತಪ್ಪಿದ್ರೆ ಖಂಡಿತ ಕ್ಷಮೆ ಇರಲಿ, ತಿಳಿದು ತಿಳಿದೇನೆ ಏನಾದರೂ ಮಾತಾಡಿದ್ರೆ ಕ್ಷಮೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕಷ್ಟಪಟ್ಟೆ ಮೇಲೆ ಬಂದಿರ್ತಾರೆ, ಯಾರು ಕೂಡ ಜೀರೋಲಿಂತ ಹಂಡ್ರೆಡಕ್ಕೆ ಒಂದೇ ನಿಮಿಷದೊಳಗೆ ಒಂದೇ ದಿನದಾಗ ಯಾರೂ ಆಗಲ್ಲ, ಕಷ್ಟಪಟ್ಕೊಂತ ಬಂದಿರ್ತಾರೆ. ಆಗ ಕೆಲವೊಬ್ರು ಇನ್ನೊಬ್ರು ಮಾಡೋ ಜೀವನನ ಇನ್ನೊಬ್ರು ಮಾಡೋ ಅಂಥ ಕೆಲ್ಸಕ್ಕೆ ಚೀಪಾಗಿ ನೋಡ್ತಿರ್ತಾರ. ನಮಗೆ ಅವ್ರು ಚೀಪಾಗಿ ನೋಡಿದ್ರ ಅವ್ರಾಗ ಅವ್ರಿಗೆ ಚೀಪ್ ಮಾಡಕ್ಕೆ ಆ ದೇವ್ರ ಕುಂತೇ ಇರ್ತಾನ. ಇನ್ನೊಬ್ರನ್ನ ಕೀಳಾಗಿ ಕಾಣಕ್ ಹೋಗ್ಬಾರ್ದು. ಇನ್ನೊಬ್ರು ಯಾರು ಕೀಳಾಗಿ ಕಾಣ್ತಾರಲ್ಲ ಅವ್ರು ಕೀಳಾಗಿ ನೆಲಕ್ಕೆ ಇಳಿಯೋದು ಭಾಳ ಟೈಮ್ ಹಿಡಿಯಲ್ಲ ಆ ದೇವ್ರ ಮನಸ್ಸು ಮಾಡಿದ್ರ. ಇಷ್ಟೇ, ನಗ್ತಾ ಇರಿ, ಯಾಕಂದ್ರ ಇರೋದು ಒಂದೇ ಜೀವನ. ನಿಮ್ಗೋಸ್ಕರ ನೀವು ಬದುಕ್ರಿ. ಎಲ್ಲ ಬರೀ ತ್ಯಾಗ ಆದ ಈದ ಕರ್ತವ್ಯ ಮಾಡ್ಬೇಕ, ಆದ್ರೂ ನಮಗೋಸ್ಕರನಾದ್ರೂ ನಾವು ಬದುಕ್ಬೇಕು. ಯಾಕಂದ್ರೆ ಹುಟ್ಟೋದು ಒಬ್ರೇ, ಸಾಯೋದು ಒಬ್ರೇ. ಬರೇ ಇನ್ನೊಬ್ರಿಗೆ ಮಾಡೋಕ್ಕೋಸ್ಕರ ನಾವು ಬದುಕಿಲ್ಲ, ಇನ್ನೊಬ್ರಿಗೆ ಮಾಡೋಕ್ಕೋಸ್ಕರ ನಾವು ಹುಟ್ಟಿ ಬಂದಿಲ್ಲ. ನಮಗೋಸ್ಕರನಾದ್ರೂ ನಾವು ಒಂಚೂರಾದ್ರೂ ಕೂಡ ನಾವು ಮಾಡ್ಕೋಬೇಕು. ಮತ್ತು ಇನ್ನೇನು ಉಪಯೋಗ? ಬರೇ ಸ್ವಾರ್ಥ ಸ್ವಾರ್ಥ ತ್ಯಾಗ ತ್ಯಾಗ ಅಂತೇಳಿ ನಮ್ಮ ಓನ್ ಜೀವನ ಹಿಂಗೆ ಹಾಳಾಗೋಯ್ತು. ಇವಾಗ ನಮ್ಮ ಮದಿ ಮಾಡ್ಕೊಟ್ಲು, ನಮ್ದು ಒಂದು ಅಂಡಿಗೆ ಹಚ್ಚಿದ್ವು, ನಾವು ನಮ್ಮ ಪಾಡಿಗೆ ನಮ್ಮ ಸಂಸಾರಕ್ಕೆ ಯಾರು ದಿನ ಹೋಗ್ಬೇಕಂದ್ರೆ ಒಲ್ಲೆವಾ ನಮ್ಮವ್ವ ಯಾರು ದಿನ ಬಾ ಅಂದ್ರ ಒಲ್ಲೆವಾ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಸಂಸಾರ, ನನ್ನ ಬಿಸ್ನೆಸ್ ನಂದು ಹಾಳಾಗುತ್ತಾ, ನನ್ನ ಗಂಡನ ಹೊಟ್ಟಿಗೆ, ನನ್ನ ಗಂಡನ ಬಟ್ಟಿಗೆ ನಾವು ಇದೇ ಹೇಳ್ತೀವಿ. ಬಟ್ ನಮಗೋಸ್ಕರ ಇಡೀ ಜೀವನನೇ ತ್ಯಾಗ ಮಾಡಿದ್ಲು ನಮ್ಮ ತಾಯಿ. ಮಾಡ್ಬೇಕ, ನಮ್ಮ ಮಕ್ ಮಕ್ಳಿಗೆ ಮಾಡಿದ್ದು ಮತ್ತು ಕರ್ತವ್ಯ ಅದು ಮಾಡೇಬೇಕು. ಬಟ್ ಒಂದು ಮಾತಂದ್ರೆ ಹೇಳಕತ್ತೀನಿ. ಸೊ ಈಗ ಒಳ್ಳೆ ನೋಡಕ್ ಹೋದ್ರ ಅದು ಒಳ್ಳೆ ಸಿಗುತ್ತೇನ್ರಿ? ಆ ಟೈಮ್ ಸಿಗಲ್ಲ, ಆ ವಯಸ್ಸು ಸಿಗಲ್ಲ. ಸೊ ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೋಸ್ಕರ ನೀವು ಭಾಳ ಅಲ್ಲಿಕಂದು ಸ್ವಲ್ಪನಾದ್ರೂ ಕೂಡ ಸ್ವಲ್ಪ ಟೈಮ್ ಎತ್ತಿಟ್ಕೋರಿ, ನಿಮ್ಮ ಕಡೆ ಲಕ್ಷ್ಯ ಕೊಡ್ರಿ, ನಿಮ್ಮ ಆರೋಗ್ಯ ನೋಡ್ಕೋರಿ. ನೀವು ಖುಷಿಯಾಗಿರುವಂಥ ಟೈಮ ನೀವು ದೇವಸ್ಥಾನಕ್ಕೆ ಹೋಗ್ಬರ್ರಿ, ಯಾವುದಾದ್ರೂ ಒಂದು ನಾಲ್ಕು ದಿನ ಊರಿಗೆ ಹೋಗ್ಬರ್ರಿ, ಒಂದು ನಾಲ್ಕು ಒಳ್ಳೆ ಬಟ್ಟೆ ಹಾಕೋರಿ, ಒಂದು ಸ್ವಲ್ಪ ಒಳ್ಳೆ ಊಟ ಮಾಡ್ರಿ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ತಪ್ಪಿದ್ರೆ ಕ್ಷಮೆ ಇರಲಿ. ಧನ್ಯವಾದಗಳು. ಬಾಯ್.